ನ್ಯಾಯ ಕೇಳ್ಕೊಂಡು ಬಂದಿದ್ದೀವಿ. ಹಾಗಾಗಿ ನೀವು ಎಂತವ್ರನ್ನ ಹೇಗೆ ಗೌರವಿಸ್ಬೇಕು ಅಂತ ತಿಳ್ಕೊಳ್ಬೇಕು. ಬರೀ ಇದೇ ಆಗ್ಬಿಡ್ತು. ಪಾಪ ಎಷ್ಟೋ ಜನ ಪೊಲೀಸರು ಪ್ರಾಣ ಕೊಡ್ತಾರೆ ಕಳ್ಳರು ಹಿಡಿಯೋದಿಕ್ಕೆ ಹೋದಾಗ, ಗೂಂಡಗಳು ಹಿಡಿಯೋದಿಕ್ಕೆ ಹೋದಾಗ.
ಏನ್ ಅನ್ಯಾಯ ಆಗೈತೆ ಅಂತ ನೋಡ್ಬೇಕು.
ಮಿಕ್ಕಿದೊಂದಷ್ಟು ಜನ ಖಾಕಿ ಬಟ್ಟೆ ಹಾಕೊಂಡು ದಂಧೆ ಮಾಡ್ತೀರಾ.
ಸರ್ ಕೊಟ್ಟಿದ್ದೆ ನಾಳೆಲ್ಲ ಸರ್, ಸರ್ ಕಂಪ್ಲೇಂಟ್ ಆಗಿದೆ, ಕಮಿಷನ್ ಆಗಿದೆ ನೋಡಿ
ಕಮಿಷನರ್ ಇವ್ರನ್ನ ಕೇಳಿ ಅಂತ ಹೇಳಿ ಅಷ್ಟೇ.
ಏ ಅಮ್ಮ, ಇವ್ರಿಗೆ ಅಡ್ವೊಕೇಟ್ ಹತ್ರ ಮಾತಾಡ್ಲಿ,
ಸರ್, ಇದೇ ಬನ್ನಿ
ಇದೆ ಇಲ್ಲಿದೆ ಮಾತಾಡ್ರಿ.
ಅಡ್ವೊಕೇಟ್ ಹತ್ರ ಮಾತಾಡ್ಲಿ ಅವ್ರು.
ಅಡ್ವೊಕೇಟ್
ಅವ್ರ ಅಡ್ವೊಕೇಟ್ ಎಲ್ಲ ಮಾತಾಡ್ತಾರೆ.
ಏನಿದ್ರೆ ಅಡ್ವೊಕೇಟ್.
ಅಡ್ವೊಕೇಟ್
ಧರಣಿಗೆ ಧರಣಿಗೆ ಪರ್ಮಿಷನ್ ಇದೆ ಅಂತ ಕೇಳ್ತೀರಾ? ಇಪ್ಪತ್ನಾಲ್ಕು ಗಂಟೆ ಮೇಲೆ ಹಿಡ್ಕೋಬಾರ್ದು ಸ್ಟೇಷನ್ ಅನ್ನೋದು ಆ ಕಾನೂನು ಪಾಲನೆ ಮಾಡ್ಬೇಕು ಅಂತ ಗೊತ್ತಿಲ್ಲ ನಿಮಗೆ? ಅವ್ರ ಮೇಲೆ ಎಫ್ I R ನೋಟಿಸ್ ಮಾಡ್ಬೇಕು ಅನ್ನೋದು ಕಾನೂನು ಗೊತ್ತಿಲ್ವಾ? ಇಲ್ಲಿ ಕುತ್ಕೊಂಡು ಮೇಲ್ಗಡೆ ಕರ್ಕೊಂಡು ಕೂತ್ಕೊಂಡು ವ್ಯವಹಾರ ಮಾಡ್ತೀರಲ್ಲ, ಅದು ಕಾನೂನು ಬಾಹಿರ ಚಟುವಟಿಕೆ ಅಲ್ಲ ನಿಮ್ದು. ಒಂದು ಅವ್ರ ಮನೆಗೆ ಮಂಗಳಮುಖಿಯರು ನುಗ್ಗಿಸಿ ಅವರನ್ನ ಮನೆಯಿಂದ ಹೊರಗಾಕಿ ಇದು ಮಾಡಿದಾಗ ಅವಾಗ ಕಂಪ್ಲೇಂಟ್ ಕೊಡಕ್ ಬಂದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡು ಎಫ್ I R ಹಾಕಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅನ್ನೋದು ಆ ಕಾನೂನು ಪಾಲನೆ ಮಾಡ್ಬೇಕು. ನಿಮ್ಗೆ ಗೊತ್ತಾಗಿಲ್ವಾ ನಿಮಗೆ?
ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಇದೆ.
ಧರಣಿ ಕೊಡೋದಕ್ಕೆ ಪರ್ಮಿಷನ್ ಬೇಕಂತ ಕೇಳ್ತೀರಾ ನೀವು?
ಅಲ್ಲಿ ಶಾ ಶಾಂತಿಯುತವಾಗಿ ಅವ್ರು ಕೂತಿದ್ರೆ ಪರ್ಮಿಷನ್ ಕೇಳ್ತಾರೆ.
ಅವ್ರೇನು ಮೈಕ್ ಇಟ್ಕೊಂಡಿದಾರ? ಅದು ಮೈಕ್ ಇಟ್ಕೊಂಡ್ರೆ ಪರ್ಮಿಷನ್ ಬೇಕು.
ಮಾಡ್ತಾ ಇಲ್ಲ.
ಇದು ಮೈಕ್ ಯೂಸ್ ಮಾಡ್ತಿಲ್ಲ ಇಲ್ಲಿ. ಮೈಕ್ ಯೂಸ್ ಮಾಡಿದ್ರೆ ಪರ್ಮಿಷನ್ ಬೇಕು. ಪರ್ಮಿ
ನ್ಯಾಯ ಬೇಕು ಅನ್ನೋರ್ಗೆ ಅವರು ನ್ಯಾಯ
ಇದು ನಿಮ್ಮ ಕಚೇರಿ
ಕೇಳಬಾರ್ದು,
ವಿಕ್ಟಿಮ್ಸ್
ದೌರ್ಜನ್ಯ ಕೇಳಬಾರ್ದು.
ಕೇಳಬಾರ್ದು, ಕೇಳಬಾರ್ದು, ನೀವು ಕೇಳಬಾರ್ದು.
ಕೇಳಬಾರ್ದು. ವಿಕ್ಟಿಮ್ಸ್ ಯಾರು ಕೇಳ್ತಾರ ಸರ್? ವಿಕ್ಟಿಮ್ಸ್ ಕೇಳಂಗಿಲ್ಲ.
ನೀವು ಕಾನೂನು ಬಾಹಿರ ಇದ್ರೆ ಕೇಳಬೇಕು.
ವಿಕ್ಟಿಮ್ಸ್ ಅವರು ದೌರ್ಜನ್ಯ ಆಗಿರೋದು ಅವರಲ್ವಾ?
ಐವತ್ತು ಇನ್ನೂರ ಇನ್ನೂರ ಐವತ್ತಕ್ಕಿಂತ ಇನ್ನೂರ ಇನ್ನೂರ ಐವತ್ತು ಜನಕ್ಕಿಂತ ಜಾಸ್ತಿ ಕಡಿಮೆ ಜನ ಒಂದ್ ಕಡೆ ಶಾಂತಿಯುತವಾಗಿ ಸೇರಿದ್ರೆ ಅದು ಇದಲ್ಲ, ಅದಕ್ಕೆ ಅನುಮತಿ ಬೇಕಾಗಿಲ್ಲ. ಮೈಕ್ ಹಾಕಿದ್ರೆ ಮಾತ್ರ ಅನುಮತಿ ಬೇಕು.
ನಿಯಮಗಳು ತಿಳ್ಕೊಳ್ಳಿ ಫಸ್ಟ್.
ಅವ್ರ ಪಾಪ ಅವರು ಅನ್ಯಾಯಕ್ಕೊಳಗಾದ್ರು ಬಂದಿದ್ದಾರೆ.
ಸರ್ ಅದು ಕಂಪ್ಲೇಂಟ್ ಆಗಿದೆ ನೋಡಿ, ಕಂಪ್ಲೇಂಟ್ ಆಗಿದೆ ಸಾಹೇಬರಿಗೆ. ನಿನ್ನೆ ಹೇಳಿದ್ವಿ ಕಮಿಷನರ್ ಸಾಹೇಬರಿಗೆ, ಏನು ಕ್ರಮ ಕೈಗೊಂಡು ನಿನ್ನೆ ನಾಲ್ಕು ಐದು ಗಂಟೆಗೆಲ್ಲ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ ಮನೆ. ಈಗ ಸರ್ ಹಾ ಮನೆಲ್ಲ ಡೆಮಾಲಿಷ್ ಆಗೋಗಿದೆ.
ಮನೇನೆ ಇಲ್ಲ, ಅದಕ್ಕೆ ಅಲ್ವಾ ಬೀದಿಗೆ ಬಂದಿರೋದು ಈಗ ಅವರು.
ಈಗ ವಿಡಿಯೋಗಳಿಗೆಲ್ಲ ಬಂದಿದೆ, ವಿಡಿಯೋ ಎಲ್ಲ ಕೊಟ್ಟಿದ್ದಾರೆ,
ಅವತ್ತಿನ ಮಾಡ್ತಾನೆ ಬಂದಿದ್ದಾರೆ
ಅದಕ್ಕೆ ಸ್ಟೇಷನ್ ಮುಂದೆ ಬಂದು ಕೂತಿರೋದಲ್ವಾ?
ಈಗ ವಿಡಿಯೋ ಎಲ್ಲ ಕೊಟ್ಟಿದ್ದಾರೆ.
ಏ ಇಲ್ಲಿ ಇನ್ಸ್ಪೆಕ್ಟ್ರೆ ಆ ಚೇತನ್ ಕುಮಾರ್ ಏನ್ ಹೇಳಿದ್ದು ರಮೇಶ್, ಮನೆ ಖಾಲಿ ಮಾಡೋದಕ್ಕೆ ನಾಳೆ ಲಾರಿ ವ್ಯವಸ್ಥೆ ಮಾಡ್ತೀನಿ, ಎಲ್ಲೂ ಇಲ್ಲ ಅಂದ್ರೆ ಚೌಲ್ಟ್ರಿಗೆ ನಿಮ್ಗೆ ರೂಮ್ ವ್ಯವಸ್ಥೆ ಮಾಡ್ತೀನಿ ಅಂತ. ಏನು ನೀವು ಲಾಡ್ಜ್ ಇಟ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಇನ್ಸ್ಪೆಕ್ಟ್ರು ಬೇರೆ ಬೇರೆ ಐತಾರಕ್ಕೆ ಜನರಿಗೆ ಅವ್ರ ಮನೆಗಳು ಖಾಲಿ ಮಾಡಿಸ್ಬಿಟ್ಟು ಅವ್ರ ರೂಮ್ ಇಲ್ಲದೆ ಇರೋವಾಗ ಚೌಲ್ಟ್ರಿ ವ್ಯವಸ್ಥೆ ಮಾಡ್ತೀನಿ, ಮನೆ ವ್ಯವಸ್ಥೆ ಮಾಡ್ತೀನಿ, ಖಾಲಿ ಮಾಡ್ಕೊಂಡು ಹೋಗೋದಕ್ಕೆ ಲಾರಿ ವ್ಯವಸ್ಥೆ ಮಾಡೋದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಸರ್ವಿಸ್ ಲಾಡ್ಜ್ ಇಟ್ಕೊಂಡಿದಾರ.
ದೇವಸ್ಥಾನಕ್ಕೆ. ಸರಿ, ಒಂದ್ ನಿಮಿಷ ಮಾತಾಡ್ಬೇಕು ಮಾತಾಡ.
ಹೇಳ್ರಮ್ಮ.
ಅಲ್ಲ ಅಲ್ಲ, ಈಗ ಯಾರವರು ಲಾರಿ ಕಳ್ಸೋದು ಇನ್ಫ ಯಾರೋ ಇದ್ರಲ್ಲ ಪೊಲೀಸ್ ಯಾರು
ಅಲ್ಲಿ ಇಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ತಿ ಹೇಳ್ತಿ ಬಿಡ್ರಿ, ಅಲ್ಲಿ ಹೇಳ್ತಾರೆ ಬಿಡ್ರಿ.
ರಾಮ ನಾಯಕ್ ಅನ್ನೋ ವ್ಯಕ್ತಿ ಅದನ್ನ ಗಾಡಿ ಕಳ್ಸಿದ್ರು.
ಯಾರು ರಾಮನಾಯಕ್? ಯಾರು ರಾಮನಾಯಕ್?
ಹಾ ಇನ್ನೊಬ್ಬ ಇಲ್ಲಿದ್ದಾರೆ, ಇಲ್ಲೇ ಇದ್ದಾರೆ
ಎಸ್ I ಏನು?
ಅವರು. ಏಸೆ ಏಸೆ
ಅಲ್ಲಿ ಕೊಡಮ್ಮ, ಅಲ್ಲಿ ತೋರ್ಸಮ್ಮ.
ಸರ್ ನನಗೆ ಹೇಳ್ತಾರೆ,
ಏನು ಏನು
ಏ ಇರಿ ಒಂದ್ ನಿಮಿಷ, ಅವ್ರೇನ್ ಹೇಳ್ತಿದಾರೆ?
ಎತ್ತಮ್ಮ ಎತ್ತಮ್ಮ ಸಾಮಾನು ನಾಯಕು ಎತ್ತು ನಾಯಕ ನಾಯಕ ಎತ್ತು ಸಾಮಾನು.
ಯಾರು? ಹಾ
ರಾಮನಾಯಕ್
ಏ ಆಚೆಪ್ಪ ಪೋಲಿ ಹುಡುಗರು ಕರ್ಕೊಂಡು ಏ ಅವರಮ್ಮನ್ ನುಗ್ಗು ಒಳಗಡೆ ಆಚೆ ಬಿಸಾಕ. ಎಲ್ ಬಿಸಾಕ್ತಾರೆ?
ಪೊಲೀಸ್ ಭಾಷೆ.
ಇಪ್ಪತ್ತೈದು ವರ್ಷ ನಾವು ಮನೇಲಿ ವಾಸ ಮಾಡ್ತೀವಿ ನಾವು. ನಮ್ಮನೆ ಓಡ್ಸಕ್ಕಾದ್ರೆ ನಾವು ಫುಟ್ಪಾತಲ್ಲಿ ಇರ್ಬೇಕಾ? ಫುಟ್ಪಾತಲ್ಲಿ ಇರ್ಬೇಕಾ ನಾವು? ನಮ್ಮ ಮಕ್ಕಳು ನಮ್ಮ ವಯಸ್ಸಾದ ಗಂಡನ ಹಾಕೊಂಡು ಫುಟ್ಪಾತ್
ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಇದೆ ಪಾಪ, ಇಂಜೆಕ್ಷನ್ ಇದ್ರು ವೈಲೇಟ್ ಮಾಡಿದೆ.
ಕೋರ್ಟಲ್ಲಿ ಇರ್ಬೇಕಂತೆ. ಕೋರ್ಟ್ ಕೆಲಸ ನಡೆಯುವಾಗ ನಮ್ಮ ಮನೆ ಯಾಕೆ ಹೊಡಿದ್ರೆ?
ರಮೇಶ್, ಒಂದ್ ನಿಮಿಷ ಒಂದ್ ನಿಮಿಷ, ಯಾರು ನೋಡಿದ್ದು?
ನಮ್ಮನೆ ಯಾಕೆ ಹೊಡೆದಾಕಿದ್ರು? ಈಗ ಹೊಡೆದಾಕಿದ್ರು ಪೊಲೀಸರು ಇನ್ಸ್ಪೆಕ್ಟರ್ ಸೇರ್ಕೊಂಡು ಆ ನಾಯಕನನ್ನು ಮುಂದೆ ನಿಂತ್ಕೊಂಡು ಯಾಕೆ ಖಾಲಿ ಮಾಡಿಸ್ತಾ?
ನಾಲ್ಕು ಅವರ್ ಪರ್ಮಿ ಟೈಮ್ ಕೊಟ್ಟಿದ್ದಾರೆ ಸರ್.
ನಾವು ಚೌಟ್ರಿ ಹೋಗ್ಬೇಕಾ?
ನಾಲ್ಕು ಅವರ್ ಅಲ್ಲಿ ನೀನ್ ಮನೆ ನೋಡ್ಕೊಂಡು ಬ್ರೋಕರ್ನ
ಇಲ್ಲ ರೀ, ನಿಮ್ ಮೇಲೆ ಡಿ ಸಿ ಪಿ ಬರ್ಬೇಕು, ಅವ್ನ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬೇಕು, ಅದು ಅವ್ರು ಕೇಳ್ತಾ ಇರೋದು. ಅವ್ರು ಏನು ಕಾನೂನು ಕ್ರಮ ಕೊಟ್ಟಿದ್ದಾರೆ, ಅವ್ರು ಏನೇನ್ ಹೇಳಿದ್ಯೋ ಅದು ಹೇಳಿ, ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅವರು ಅಂತ. ಅದಾಗೋ ತನಕ ಸುಮ್ನೆ ಕೊಟ್ಬಿಟ್ಟು ಹೋಗೋದಕ್ಕೆ ಇದೇನು ಕುಂಡ್ರು ಪೂರ್ ಇದು ಮಾಡ್ತಿರೋದಲ್ಲ.
ಸರ್ ಈಗ ಈಗ ಸಾಹೇಬರಿಗೆ ನಿನ್ನೆ ಹೇಳಿದ್ದೀನಿ, ನಿನ್ನೆ
ಇವರು ಅವತ್ತೇ ಕೊಟ್ಟಿದ್ದಾರೆ, ತಗೊಂಡಿಲ್ಲ, ಇನ್ನೂ ಕ್ರಮ ತಗೊಂಡಿಲ್ಲ. ನೀವು ಇವಾಗ ಕೊಡಿ ಅಂತ ಕೇಳ್ತಾ ಇದೀರ ಮತ್ತೆ.
ನಿನ್ನೆ ನಾಲ್ಕುವರೆಗೆ ಮತ್ತೆ ನಿನ್ನೆ ನಾ ಕಮಿಷನರ್ ಸಾಹೇಬ್ರಿಗೆ ಹೇಳಿದೆ, ವೈಯಕ್ತಿಕವಾಗಿ ಹೋಗಿ ಹೇಳಿದ್ದೀನಿ. ನಿನ್ನೆ ಕ್ಲೋಸ್ ಎನ್ವಿಲೋಪ್ ಕೊಟ್ಟು ಡಿ ಸಿ ಪಿ ಹತ್ರ ಮಾತಾಡಿದ್ರು. ಡಿ ಸಿ ಪಿ ಅವರು ಇದುವರೆಗೂ ಸಿಗ್ತಿಲ್ಲ, ಫೋನ್ ಅಟೆಂಡ್ ಆಗ್ತಿಲ್ಲ.
ರೋಲ್ಯಾಂಡ್,
ಅವರು ನಾಲ್ಕು ದಿನದಿಂದ ಆಫೀಸರ್ ಇಲ್ಲ ಅವರೇ.
ಇಲ್ಲ, ಈಗ ಮಾತಾಡಿ, ಈಗ
ಒಂದ್ ನಿಮಿಷ
ಈಗ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಭಾಸ್ಕರ್, ಈಗ ಈಗ ಇಲ್ಲೇನ್ ನಡೀತಾ ಇದೆ, ಇವರು ಶಿವಶಂಕರ್ ಎಸ್ ಐ ಅವರ ವ್ಯಾಪ್ತಿಗೆ ಮೀರಿದ್ದು, ಅವರ ಗ್ರೇಡ್ಗಿಂತ ಮೇಲಿರೋರು ಬಂದು ಇದನ್ನ ಪರಿಹರಿಸಬೇಕು, ಅವ್ರ ಕಷ್ಟ ಸುಖ ಕೇಳ್ಬೇಕು.
ಮಾತಾಡಿ ಅದು ಹ್ಯಾಂಡ್ ಓವರ್ ಮಾಡಿ ಅಷ್ಟೇ ಅಷ್ಟೇ.
ಇವ್ರ ಕೈಯಲ್ಲಿ ಏನು ಇಲ್ಲ ಪಾಪ, ಅವ್ರೇನು ಮಾಡೋಂಗಿಲ್ಲ, ಏನೋ ಅಲ್ಲಿ ಹೇಳಿದಾರೆ ಕೇಳ್ಕೊಳ್ಳಿ ಅಂತ ಕೇಳ್ತಾ ಇದಾರೆ. ಹಾಗಾಗಿ ಅವ್ರಿಗೆ ಹೇಳ್ಬಿಡಿ, ನಿಮ್ ಕೈಯಲ್ಲಿ ಆಗಲ್ಲ ಇದು, ಮೇಲ್ನವ್ರು ಬರೋದಕ್ಕೆ ಹೇಳಿ, ಇಲ್ಲಾಂದ್ರೆ ಅವರು ಸಂಜೆ ತನಕನೋ ರಾತ್ರಿ ತನಕನೋ ನಿರಾಹಾರ ಮಾಡ್ತಾರೆ. ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಏನ್ ಬಂದಿರೋದು?
ಅಲ್ಲಲ್ಲ,
ಕಂಪ್ಲೇಂಟ್ ಅಲ್ಲ ಸರ್,
ಧರಣಿ ಮಾಡ್ತೀರ ಅಂತ ಹೇಳಿ.
ಆಲ್ರೆಡಿ ಕಂಪ್ಲೇಂಟ್ ಇದೆ,
ಧರಣಿ ಮಾಡ್ತಿದಾರೆ ಅವರು.
ಇಲ್ಲಿ
ಆ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಕೇಳ್ತಾ ಇದಾರೆ ಅಂತ ಹೇಳಿ.
ಕಂಪ್ಲೇಂಟ್ ಆಲ್ರೆಡಿ ಇದೆ ಸರ್. ವೈರ್ಲೆಸ್ ಮೆಸೇಜ್ ಕೊಟ್ಟಿದ್ದಾರೆ ಸರ್, ನಿನ್ನೆ ಕೊಟ್ಟಿದ್ದಾರೆ, ಲಾಸ್ಟ್ ವೀಕ್ ವೈರ್ಲೆಸ್ ಮೆಸೇಜ್ ಕೊಟ್ಟಿದ್ದಾರೆ ಸರ್. ಎಲ್ಲಿ ನಿಮಗೆ ಮೆಸೇಜ್ ಬಂದಿದೆ ನೋಡಿ, ವೈರ್ಲೆಸ್ ಮೆಸೇಜ್ ಬಂದಿದೆ, ಎಲ್ಲ ಇದೆ, ಡೀಟೇಲ್ಸ್ ಇದೆ.
ನ್ಯಾಯಾಲಯದ ಆದೇಶಗಳನ್ನ ನೀವು ಧಿಕ್ಕರಿಸ್ತೀರಾ, ಪಾಲನೆ ಮಾಡೋದಿಲ್ಲ, ಅದನ್ನು
ನೀವು ಯಾವ
ಅಲ್ಲ, ಇವ್ ಇವ್ರು ನ್ಯಾಯಾಲಯಕ್ಕೆ ಹೋಗಿದ್ರು ಇನ್ನೊಂದ್ ಕೇಸ್ ಮಾಡಿದಾರಲ್ಲ ಸರ್ ಇವ್ರು ಮೊನ್ನೆ ಮೊನ್ನೆ
ಉಲ್ಲಂಘನೆ ಮಾಡ್ತೀರಾ ಅನ್ನೋದಾದ್ರೆ ಎಷ್ಟು ನ್ಯಾಯಾಲಯಕ್ಕೆ ಅವಗೌರವ ತೋರಿಸ್ತಾ ಇದೀರ ನೀವು? ಹಾ
ಕಂಪ್ಲೇಂಟ್ ಆಲ್ರೆಡಿ
ಇನ್ನೊಬ್ಬರನ್ನ ಕರ್ಕೊಂಡ್ಬಂದ್ ಕೂರ್ಸಿದಾರೆ ಹಂಗೇನೆ.
ಅಲ್ಲೆಲ್ಲ ಕಂಟೆಂಪ್ಟ್ ಮಾಡಿ ಕಂಟೆಂಪ್ಟ್ ಕೇಸ್ ಹಾಕ್ತಾರೆ, ಅದನ್ನೇನು ಬಿಡೋದಿಲ್ಲ, ಕಂಟೆಂಪ್ಟ್ ಕೇಸ್ ಹಾಕೋಣ.
ಸರ್ ಇದು ಬಿಡಿ, ಹಳೆ ಅವತ್ತು ಕೊಟ್ಟ ಮಂಗಳೂರು ಬಂದಾಗ ಯಾಕೆ ಕಂಪ್ಲೇಂಟ್ ತಗೊಂಡಿಲ್ಲ? ಇದು ನಾವು ಅಲ್ಲಿಂದ ಬರ್ಬೇಕು, ಇದು ಆಯ್ಕೆ ಆಗುತ್ತೆ.
ಇಲ್ಲ ಇಲ್ಲ,
ಕೊಡ್ಲೇಬೇಕು, ನಾವು ಕೊಟ್ಟಿದ್ದೀವಿ ಅಂತ ಹೊಡೆದಿರೋದ್ರ ವಿರುದ್ಧ ನಾವು ಮಾಡಿಲ್ಲ ಅಂತ ಮಾಡ್ತಾರೆ. ಸೊ ಇದು ಬೇಡ ನಮಗೆ. ಅವತ್ತು ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್? ಹಂಡ್ರೆಡ್ ಫೋನ್ ಮಾಡಿದೆ ಯಾಕೆ ಬಂದಿಲ್ಲ?
ಬಂದಿದೆ ಇವೆಲ್ಲ, ಅದಿದೆ, ಇದಾವೆ ರೆಕಾರ್ಡ್ಸ್ ಇದೆ ಅವ್ರ ಹತ್ರ.
ನಮಸ್ಕಾರ, ನಾನು ಮಂಜುನಾಥ್, ಕರ್ನಾಟಕ ರಾಷ್ಟ್ರ ಸಮಿತಿಯ ಬೆಂಗಳೂರು ಅಧ್ಯಕ್ಷ. ನೀವು ಇತ್ತೀಚಿನ ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಪೇಜ್ಗಳನ್ನು ನೋಡ್ತಾ ಇರ್ಬೋದು. ಪ್ರತಿ ದಿವಸ ಒಂದೊಂದು ಪೊಲೀಸ್ನವರ ವರ್ತನೆ ವಿರುದ್ಧ ಒಂದೊಂದು ಸ್ಟೇಷನ್ ಅಲ್ಲಿ ಒಂದೊಂದು ಊರಲ್ಲಿ ನಾವು ಪ್ರತಿಭಟನೆ ಮಾಡುವಂತ ಸಂದರ್ಭ ಬಂದಿದೆ. ಇವರ ದೌರ್ಜನ್ಯಗಳು ಯಾವ ಮೀರಿ ಮಿತಿ ಮೀರಿದೆ ಅಂತಂದ್ರೆ ಇವರು ಯಾವ ಎಲ್ಲವನ್ನು ಮೀರಿದೆ, ರೌಡಿಗಳಿಗಿಂತ ಒಂದ್ ಹೆಜ್ಜೆ ಮುಂದೆ. ಅವ್ರಿಗಾರು ಒಂದಷ್ಟು ಕರುಣೆಗಳು ಬರ್ಬೋದೇನೋ ಗೊತ್ತಿಲ್ಲ, ಇವ್ರಿಗೆ ಯಾವುದೇ ಕರುಣೆಗಳಿಲ್ಲ. ಇವ್ರು ಹೇಳಿದ್ದೆ ಕಾನೂನು, ಇವ್ರು ಹೇಳಿದ್ದೆ ಇದು, ಕುತ್ಕೋ ಮೂರ್ ಸಲ ಕುತ್ಕೋ ಅಂದ್ರೆ ಮೂರ್ ಸಲ ಕುತ್ಕೋಬೇಕು, ಅದ್ ನಿಯಮ ವಿರುದ್ಧ ಆದ್ರೂ ಪರವಾಗಿಲ್ಲ. ಬಂದವರು ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಇದಿಲ್ಲ. ಇವರಿಗೆ ಏನೇನೋ ಟ್ರೈನಿಂಗ್ ಏನಾಗಿರುತ್ತೆ ಅದು ಯಾವುದೋ ಇವ್ರ ಗಾಳಿ ಇಲ್ಲ. ಇವ್ರಿಗೆ ಯಾರು ಫೋನ್ ಮಾಡ್ತಾರೆ, ಯಾರು ಇದ್ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಇದು ಮನ್ಸಿಗೆ ಬಂದಂಗೆ ಇವ್ರದ್ದು ವ್ಯವಹಾರ ಆಗೋಗ್ಬಿಟ್ಟಿದೆ. ಇವ್ರದ್ದು ಇವ್ರ ನಿಯಮಗಳ ಅಡಿನಲ್ಲಿ ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆ ಹದಗೊಟ್ಟಾಗಿದೆ. ಇದರಿಂದಾಗಿ ಪ್ರಾಮಾಣಿಕವಾಗಿ ಯಾರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಆ ಪೊಲೀಸ್ ಅಧಿಕಾರಿಗಳು ಇದರಿಂದ ಅವಮಾನ ಆಗ್ತದೆ, ಇಡೀ ವ್ಯವಸ್ಥೆ ಬೈತಾ ಇರೋದ್ರಿಂದ. ದಯವಿಟ್ಟು ಆ ಪ್ರಾಮಾಣಿಕ ಅಧಿಕಾರಿಗಳಾರು ಮುಂದೆ ಬನ್ನಿ. ನಿಮ್ಮ ಇಂಥ ವರ್ತನೆಯಿಂದ, ದೌರ್ಜನ್ಯಗಳಿಂದಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ನಮ್ಮಂತವ್ರಿಗೆ ಅವಮಾನ ಆಗ್ತಿದೆ ಅನ್ನೋದನ್ನ ನೀವು ಕೂಡ ದನಿವೆ ಎತ್ತಬೇಕು ಇಲಾಖೆ ಒಳಗಡೆ. ಈಗ ಇಲ್ಲ ಅಂತಂದ್ರೆ ಇಂಥವ್ರು ಏನು ಕುತ್ಕೊಂಡು ಕಾನೂನು ಬಾಹಿರಾಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಡ್ತಾರೆ, ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗ್ಲೂ ಕೂಡ ಮಾಡಬಾರ್ದು ಅಂತ ಇದ್ರೂ ಕೂಡ ಒಂದು ನಾನು ಒಂದು ಪ್ರಕರಣ ನ್ಯಾಯದಲ್ಲಿ ನಡೀತಾ ವಿಚಾರಣೆ ನಡೀತಾ ಇದ್ರು ಕೂಡ ಅದ್ರ ವಿರುದ್ಧ ಅದನ್ನು ವೈಲೇಷನ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಆ ಕಂಪ್ಲೇಂಟ್ ರಿಜಿಸ್ಟರ್ ಆದ್ಮೇಲೆ ಯಾರ ವಿರುದ್ಧ ಆಗಿದೆ ಅವ್ರಿಗೆ ಮಾಹಿತಿ ಕೊಡೋದಿಲ್ಲ. ಅವರು ಒಂದು ಅವರು ಅತಿಕ್ರಮ ಪ್ರವೇಶ ಮಾಡಿದ್ರೆ ಮಂಗಳಮುಖಿಯರ ಮೂಲಕ ಒಬ್ಬ ರೋಡಿ ಬಿಟ್ಟರೆ ಇಲ್ಲಿ ಇವ್ರ ಮನೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದ್ಮೇಲೆ ಅವ್ರಿಗೆ ಇದು ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ಕಂಪ್ಲೇಂಟ್ ತೊಗೊಂಡಿಲ್ಲ. ಇವತ್ತಿನವರೆಗೂ ಆ ಕಂಪ್ಲೇಂಟಿನ ರಿಜಿಸ್ಟರ್ ಆಗಿದ್ದಿಲ್ಲ. ಡಿ ಸಿ ಪಿ ಹತ್ರ ಹೋಗ್ತಾರೆ, ಡಿ ಸಿ ಪಿನೂ ಕೂಡ ಏನು ಇಲ್ಲಿಗೆ ವಾಪಸ್ ಕಳಿಸ್ತಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಆಗೋದಿಲ್ಲ. ಬದಲಾಗಿ ಇವರನ್ನ ಮೂರು ದಿವಸ ಕೂರಿಸ್ಕೊಳ್ತಾರೆ. ಇಲ್ಲಿ ರಮೇಶ್ ಅನ್ನೋರು ಅವರು ಅವ್ರನ್ನ ಕೂರಿಸ್ಕೊಂಡು ಅಲ್ಲಿ ಬೇರೆ ಬೇರೆ ಅವ್ರ ಕಡೆ ಯಾರು ಇದ್ದಾರೆ ಅವ್ರ ಕಡೆ ಲಾಯರ್ಗಳಿಗೆ ಇವ್ರನ್ನ ಕರೆಸಿ ಇವ್ರು ಸೆಟ್ಲ್ಮೆಂಟ್ ಮಾಡಿಸ್ತಾರೆ. ಭಯ ಹುಟ್ಟಿಸಿ ನಿನ್ನ ದೆಹಲಿ ಕಳಿಸ್ಬಿಡ್ತೀನಿ, ಅವ್ರ ಅಮ್ಮ ಅಕ್ಕ ಅಕ್ಕ ಎಲ್ಲ ಮನೆಯವರು ಬರ್ಬೇಕು ಇವರಿಗೆ. ಇವ್ರು ಪೊಲೀಸ್ ಭಾಷೆನಲ್ಲಿ ಬಾಯಿನಲ್ಲಿ ಇವರಿಗೆ ಸಂಸ್ಕೃತ ಒಂದು ಸೌಜನ್ಯದ ಭಾಷೆ ಇವ್ರು ಬಾಯಲ್ಲಿ ಬರೋದೇ ಇಲ್ಲ ಇವತ್ತು. ಹಾಗಾಗಿದೆ ಇವ್ರು. ನಾನು ಈ ಪೊಲೀಸ್ನವರಿಗೆ ನಾನು ಇವತ್ತು ಹೇಳ್ತೀನಿ, ನೀವೇನು ಆ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿದ್ದೀರಾ ಅದನ್ನು ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಪ್ಲೇ ಮಾಡಿ, ನಿಮ್ಮ ಅಕ್ಕ ತಂಗಿಯವರಿಗೆ, ನಿಮ್ಮ ತಾಯಿಯವರಿಗೆ, ನಿಮ್ಮ ಮಕ್ಕಳ ಮುಂದೆ ಅದು ಪ್ಲೇ ಮಾಡಿ. ಅವ್ರು ನಿಮಗೆ ಏನು ಏನು ಹೇಳ್ತಾರೆ ಅನ್ನೋದನ್ನ ಇಟ್ಕೊಂಡು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಯಾಕಂದ್ರೆ ಇದಕ್ಕಿಂತ ಕೆಟ್ಟದಾಗಿ ನಿಮ್ಮ ಮನೆಯವರೇ ನಿಮಗೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಾರೆ, ನಮಗೆ ಗೊತ್ತು, ಹೇಳಕ್ಕಾಗಲ್ಲ ನಮಗೆ. ಅಷ್ಟೊಂದು ಅವಾಚ್ಯವಾಗಿ ಏನ್ ಬಾಯಿ ಬಿಟ್ರೆ ಹೊಲಸು ಬಾಯಿ, ಏಕ ಏಕವಚನ, ವಯಸ್ಸಿಗೆ ಮರ್ಯಾದೆ ಕೊಡೋದಿಲ್ಲ. ಇವರ ಒಂದು ದೌರ್ಜನ್ಯ ಆಯಿತು, ನಾವು ಬಿಸಿ ಮೀರಿದೆ ಒಂದ್ ರೀತಿ ಕಾಕಿ ಬಟ್ಟೆ ಅನ್ನೋದನ್ನು ಇವರಿಗೆ ರೋಡಿಸಮ್ ಮಾಡೋದಕ್ಕೆ ಲೈಸೆನ್ಸ್ ಕೊಟ್ಟಂಗೆ ಇವರು ಉಪಯೋಗಿಸ್ತಾ ಇದ್ದಾರೆ. ಇದು ವ್ಯವಸ್ಥೆನಲ್ಲಿ ಈ ರೀತಿ ಇಲ್ಲ, ಇವರಿಗೆ ಹೇಳ್ದಂಗೆ ಕಾನೂನು ಇಲ್ಲ, ಕಾನೂನಿನ ಸಂವಿಧಾನದಲ್ಲಿ ಏನ್ ಇರಬೇಕು ಅದನ್ನ ನಿರ್ವಹಿಸ್ತಾ ಇಲ್ಲ ಇವರು. ಹಾಗಾಗಿ ಈ ಒಂದು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಇವತ್ತೇನು ಅವತ್ತಿನ ಇವತ್ತಿನವರೆಗೂ ಏನು ಇಂಥ ವ್ಯವಸ್ಥೆಗಳು ವಿರುದ್ಧ ಬದಲಾವಣೆ ಮಾಡಬೇಕು ಅಂತ ಮಾಡ್ತಾ ಇದೆ. ನಾವು ಇದು ಇಂಥ ಇಂಥ ನೊಂದವರ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ದಯವಿಟ್ಟು ಯಾರ್ಯಾರು ಇದು ಮಾಡಿದ್ದೀರಾ ಒಂದಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸಂಪರ್ಕ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ನಿನ್ನೆದೊಂದು ಸ್ವಲ್ಪ ಹೇಳು, ನಿನ್ನೆ ನೆನ್ನೆ ಒಂದು ಹೇಳ್ದಲ್ಲ ಹೇಳು, ಇದೇ ತಾನು ಇದೇ ಇನ್ಸ್ಪೆಕ್ಟ್ರು.
ಹೌದೌದು,
ಇದೇ ಇನ್ಸ್ಪೆಕ್ಟರ್
ಹಾ,
ಸೇಮ್
ಚೇತನ
ಏನು ಹಣಕಾಸಿನ
ಇನ್ಸ್ಪೆಕ್ಟರ್ ಸೇಮ್ ಇನ್ಸ್ಪೆಕ್ಟರ್
ರವಿಶಂಕರ್, ಏ ರವಿಶಂಕರೇನಾ?
ವ್ಯವಹಾರ
ಇವರೇ ಚೇತನ್ ಮತ್ತೆ ಇನ್ನೊಬ್ರು ಶರಣ್ ಬಸವಪ್ಪ ಎಲ್ಲಿ ಸರ್? ಶರಣ್ ಬಸವಪ್ಪ ಅಂತ ಸಬ್ ಇನ್ಸ್ಪೆಕ್ಟರ್ ಇಲ್ವಾ ಇಲ್ಲಿ? ಅವ್ರು ಅವ್ರನ್ನ ಕರೀರಿ. ಅವರು ಅವ್ರು ನನ್ನ ನನ್ನ ಮುಂದೆ ಒಪ್ಕೊಂಡಿದ್ದಾರೆ, ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ. ಅವರು ಡಿ ಸಿ ಪಿ ಅವರ ಆದೇಶದ ಮೇರೆಗೆ ಮೂರ್ ಮೂರ್ ದಿವಸ ಒಬ್ಬ ವ್ಯಕ್ತಿನ ಕರ್ಕೊಂಡ್ಬಂದು ಕೂರ್ಸ್ಕೊಂಡಿದ್ದಾರೆ ಇಲ್ಲೇನೆ.
ಇದೇ ಇಲ್ಲೇ
ಒಂದೂವರೆ ಕೋಟಿ ಟ್ರಾನ್ಸಾಕ್ಷನ್ ಆಗಿರೋದು ಬೇನಾಮಿ ಟ್ರಾನ್ಸಾಕ್ಷನ್ಸ್. ಇಲ್ಲಿ ನೀವು ವ್ಯವಹಾರ ಮಾಡ್ತಿದ್ದಾರೆ ಕೂರ್ಸ್ಕೊಂಡು. ಅವ್ನು ಯಾರೋ ದುಡ್ಡು ತಗೊಂಡಿದ್ದಾನಂತೆ, ಇವ್ರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. First of all cheque transaction ಆಗಿಲ್ಲ, ಎಂತದೂ ಆಗಿಲ್ಲ ಇಲ್ಲಿ. ಇಲ್ಲಿ ಈ ಚೆಕ್ ಟ್ರಾನ್ಸಾಕ್ಷನ್ ಆಗಿಲ್ಲ. ಎರಡು ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆದಾಗ ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತಗೊಬರ್ಬೇಕಿತ್ತು. ಪೊಲೀಸರು ಅದನ್ನ ತಗೊಬರ್ದಿರ ಕುಣಿಗಲ್ಗೆ ಹೋಗ್ಬಿಟ್ಟು ಐದು ಜನ ನಿಮ್ಮ ಪೊಲೀಸರು ಕರ್ಕೊಂಡ್ ಬಂದಿದ್ದಾರೆ ಆ ವ್ಯಕ್ತಿನ. ಎಫ್ ಐ ಆರ್ ಮಾಡಿಲ್ಲ, ಎನ್ ಸಿ ಆರ್ ಮಾಡಿಲ್ಲ, ಎಂತದೂ ಮಾಡಿಲ್ಲ. ಕರ್ಕೊಂಡ್ಬಂದ ಆ ವ್ಯಕ್ತಿನ ಮೂರ್ ದಿವಸ ಕೂರ್ಸಿದ್ದಾರೆ ಸರ್ ಇಲ್ಲಿ. ನಮ್ ಗಮನಕ್ಕೆ ಬಂದಾಗ ನಾವ್ ಇಲ್ಲಿ ಬಂದು ಕೇಳಿದಾಗ ಅಡ್ವೊಕೇಟ್ಸ್ ಸಮೇತ ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ. ಶರಣಬಸಪ್ಪ ಅವರು ಕೇಳಿದಾಗ ಇಲ್ಲ ಡಿ ಸಿ ಪಿ ಸಾಹೇಬ್ರು ಹೇಳಿದ್ರು ಹಾಗಾಗಿ ಕರ್ಕೊಂಡ್ಬಂದು ಕೂರ್ಸಿದೀವಿ ನಾವು ಅಂತ ಹೇಳಿದ್ರು. ಆ ವ್ಯಕ್ತಿನ ತೋರಿಸಿ ಅಂತ ಹೇಳಿದಾಗ ಆವಾಗ ನಮ್ಗೆ ಆ ವ್ಯಕ್ತಿನ ತೋರ್ಸಿದ್ರು. ತೋರಿಸಿ ಆ ವ್ಯಕ್ತಿನ ಸರಿ ನೀವಿಲ್ಲೇ ಕೂರ್ಸ್ಕೊಳ್ಳಿ, ನಾವು ಕೋರ್ಟಿ ಕೋರ್ಟಿನ ಆದೇಶ ತಗೊಬರ್ತೀವಿ ಆಮೇಲೆ ಬಿಡಿವ್ರು ಅಂತ ಹೇಳಿದ್ರೆ ಹದಿನೈದು ನಿಮಿಷದಲ್ಲಿ ಬಿಟ್ಟು ಕಳ್ಸರು. ಯಾವ ನೀವೇನೋ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಇಷ್ಟು ದಿವಸ ಇಟ್ಕೊಂಡು ಹದಿನೈದು ನಿಮಿಷದಲ್ಲಿ ಬಿಡೋ ಅಂತ ಪ್ರಮೇಯ ಏನ್ ಬಂದಿತ್ತು ಸರ್? ಪೊಲೀಸರು
ರಿಜಿಸ್ಟರ್ ಆಗದೆ ಇರೋದನ್ನ ನೀವು ಹೇಗೆ ಅರೆಸ್ಟ್ ಮಾಡ್ತೀರಾ? ರಿಜಿಸ್ಟರ್ ಆದ್ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು ಕರ್
ಹೇಗೆ ಅರೆಸ್ಟ್ ಮಾಡಿದ್ರಿ? ಇಲ್ಲಿಗಲ್ ಡಿಟೆನ್ ಡಿಟೆನ್ಷನ್ ಆಯ್ತಲ್ಲ ಸರ್, ಇಲ್ಲಿಗಲ್ ಡಿಟೆನ್ಷನ್ ಆಯ್ತಲ್ಲ ಸರ್ ಅದು. ಮತ್ತೆ ಇಪ್ಪತ್ನಾಲ್ಕು ಗಂಟೆಗಿನ್ನ ಜಾಸ್ತಿ ಮ್ಯಾಜಿಸ್ಟ್ರೇಟ್ ಆಮೇಲೆ ಕೋರ್ಟ್ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬೇಕು ಅಂತಿದೆ, ಪ್ರೆಸೆಂಟು ಮಾಡಲಿಲ್ಲ. ಅವ್ರನ್ನ ವ್ಯಕ್ತಿನ ಇಲ್ಲೇ ಕೂರ್ಕೊಂಡು ಕೂರ್ಸ್ಕೊಂಡು ಹೆಂಗ್ ಎನ್ಕ್ವೈರಿ ಮಾಡ್ತಿದ್ದೀರಿ? ಎನ್ ಸಿ ಆರ್ ಮಾಡ್ತೀರಿ, ಹೆಂಗ್ ಸರ್ ಎನ್ಕ್ವೈರಿ ಎನ್ಕ್ವೈರಿ ನಡೆಯೋದು? ಇದು ನಮ್ದು ವಿಚಾರ ಸರ್. ಇವ್ರೊಬ್ಬರದ್ದು ಕೇಸ್ ಅಲ್ಲ ಸರ್. ಇಲ್ಲಿ ಇಲ್ಲಿ ಕಂಪ್ಲೀಟ್ ಸ್ಟೇಷನ್ ಸೆಟಲ್ಮೆಂಟ್ ಸ್ಟೇಷನ್ ಆಗ್ಬಿಟ್ಟಿದೆ ಈ ಸ್ಟೇಷನ್. ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸಿಕ್ಕಿದೆ, ಏನೇನೋ ಇಲ್ಲಿ ಕೂರ್ಸ್ಕೊಂಡು ಮಾಡ್ಸಿದ್ದಾರೆ. ಮತ್ತೆ ಇಲ್ಲಿ ಒಳಗೆ ಕೂಡ ಒಪ್ಕೊಂಡಿದ್ದಾರೆ ಒಂದಷ್ಟು ಜನ. ನಾವು ಮಾತಾಡ್ಬೇಕಾದ್ರೆ ಇಲ್ಲೇನೆ ಆಗಿರುವಂತದ್ದು ಎಂಟನೇ ತಾರೀಕು ಹನ್ನೊಂದು ಗಂಟೆ ಕರ್ಕೊ ಬಂದಿದ್ದಾರೆ. ಹತ್ತನೇ ತಾರೀಕು ನಾಲ್ಕೂವರೆ ಸುಮಾರಿಗೆ ಆ ವ್ಯಕ್ತಿನ ಬಿಟ್ಟು ಕಳ್ಸಿದ್ದಾರೆ ಇಲ್ಲಿಂದ. ಅಂದ್ರೆ ಇದ್ರ ಪರ್ಸನಲ್ ಇಂಟ್ರೆಸ್ಟ್ ಎಂತದ್ದು ಬರುತ್ತೆ ಸರ್? ಒಂದೂವರೆ ಕೋಟಿ ಟ್ರಾನ್ಸಾಕ್ಷನ್ ನಡೆದಾಗ ಡಿ ಸಿ ಪಿ ಅವ್ರಿಗೆ ಎಂತ ಪರ್ಸನಲ್ ಇಂಟ್ರೆಸ್ಟ್ ಇದೆ, ಪೊಲೀಸರಿಗೆ ಎಂತ ಪರ್ಸನಲ್ ಇಂಟ್ರೆಸ್ಟ್ ಇದೆ ಇದರಲ್ಲಿ? ಯಾಕೆ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡ್ರು? ಇದೇ ತರ ಎಫ್ ಐ ಆರ್ ಆಗಿರುವಂತ ಕೇಸಸ್ ಯಾವ್ದಾದ್ರು ವ್ಯಕ್ತಿನ ಕರ್ಕೊ ಬರ್ತೀರಾ ಬೇರೆ ಊರಿಗೆ? ಎಷ್ಟು ದಿವಸ ನಡೆಯುತ್ತೆ ಅದು ಪ್ರಾಸೆಸ್? ಎಫ್ ಐ ಆರ್ ಆಗಿದ್ರೆ, ಎನ್ ಸಿ ಆರ್ ಆಗಿರೋ ಒಬ್ಬ ವ್ಯಕ್ತಿನ ಕರ್ಕೊಬಂದು ಹೆಂಗ್ ಸರ್ ಕೂರಿಸ್ತೀರಿ ನೀವು ಇಲ್ಲಿ? ಯಾವ ಕಾರಣಕ್ಕೆ ಕೂರಿಸ್ತೀರಿ ಸರ್? ನಮ್ಮ ಹತ್ರ ವಿಡಿಯೋ ಇದೆ ಸರ್, ಕಂಪ್ಲೇಂಟ್ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಕಂಪ್ಲೇಂಟ್.
ಸರ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದೆ ಸರ್. ಇವಾಗ ಈಗ ಇಲ್ಲೇ
ಅಲ್ಲಿ ಯಾವನ ಚಪ್ಪಲ್ ಮಕ್ಕಳು ಇಲ್ವಾ? ಇಲ್ಲವಲ್ಲ ಚಪ್ಪಲ್ ಮಕ್ಕಳು, ಹಸುಳ ಮಕ್ಕಳು.
ರಮೇಶ್,
ಮಾತಾಡಿದ್ರೆ ಏನ್ ಬೇಕಾದ್ರೂ
ರಮೇಶ್, ಈರಪ್ಪ, ಒಂದ್ ನಿಮಿಷ. ಏನೇ ಇರ್ಲಿ, ಏನೇ ಯಾರು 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 ಯಾವನ ಇರ್ಲಿ, ಆದ್ರೆ ನೀನು ಅವಾಚ್ಯ ಅವಾಚ್ಯ ಶಬ್ದನ ಮಾಡ್ಬೋದು, ಉಪಯೋಗಿಸ್ಬಾರ್ದು.
ನೋಡಿ, ಅವ್ರು ಅವಾಚ್ಯ ಶಬ್ದ ಮಾಡ್ತಾರೆ, ಅವ್ರು ಮಾಡ್ತಾರೆ ಅಂತ ನಾವ್ ಹೇಳ್ಬಾರ್ದು.
ನೀವೇ ಬರ್ಬಾರ್ದಪ್ಪ.
ನಿಮ್ಮ ಆಕ್ರೋಶವನ್ನ ಕಂಟ್ರೋಲ್ ಮಾಡ್ಕೋಬೇಕು.
ಇಬ್ರು ಇಲ್ಲಿ ಮಾತಾಡ್ಕೊಂಡು ಮತ್ತೆ ಅಲ್ಲಿಗೆ ಹೋದ್ರು. ನಾವು ಯಾವಾಗ ನಮ್ಮ ಅಪೋಸಿಷನ್ ಹೆಸರುಗಳು ಎತ್ತಿದ್ವಿ ಆವಾಗ ಕೈನ ಇಡೀ ತೋರ್ಸಿ ಹೋಗ್ತಾನೆ. ನಾವು ಅವಾಗಿನ ಸ್ಟಾರ್ಟ್ ಬಂದಾಗ
ಅಂದ್ರೆ ಏನ್ ಅರ್ಥ ಅಂದ್ರೆ, ನೀವು ಪೊಲೀಸ್ ಠಾಣೆಗೆ ಹೋದ್ರು ನಿಮ್ಮನ್ನ ಏನು ಮಾಡ್ಕೊಳಕ್ಕಾಗಲ್ಲ, ನೋಡ್ಕೊಳ್ತೀವಿ ನಾವು ಅಂತ. ಅಂದ್ರೆ ಪೊಲೀಸ್ ವ್ಯವಸ್ಥೆನ ಚಾಲೆಂಜ್ ಮಾಡ್ತಾರೆ. ಪೊಲೀಸ್ ವ್ಯವಸ್ಥೆನ ಚಾಲೆಂಜ್ ಮಾಡಿ ಹಿಂಗ್ ಹೋಗ್ತಾರೆ ಅಂತಂದ್ರೆ ನಿಮ್ ವ್ಯವಸ್ಥೆಗೆ ಎಷ್ಟು ಅವಮಾನ ಇದು. ನಿಮ್ಗೆ ಇರುವಂತ ಗೌರವ ಹೇಗೆ ಬೀದಿ ಹರಾಜಾಕಿದ್ದೀರಾ?
ಸರ್ ಸರ್ ಒಂದ್ ನಿಮಿಷ ಸರ್. ಸರ್ ಸರ್ ಸಿ ಸಿ ಟಿವಿಯಲ್ಲಿ ದಯವಿಟ್ಟು ಚೆಕ್ ಮಾಡಿ. ಅವ್ರು ಕಂಪ್ಲೇಂಟ್ ಹೇಳ್ತಾ ಇದಾರಲ್ಲ, ಇಲ್ಲಿ ಯಾರು ಮಾಡ್ಕೊಂಡು ಹೋಗಿದ್ದಾರೆ ಅಂತ. ನಿಮ್ ಪೊಲೀಸ್ ಎದುರುಗಡೆನೆ ಅವ್ರು ಹಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರಿಗೆ ಎಂತ ಧೈರ್ಯ ಇರ್ಬೋದು ಸರ್?
ಅವ್ರಿಗೆ ಧೈರ್ಯ ಇದೆ ಅಲ್ಲ, ಇವ್ರ ವೀಕ್ನೆಸ್ ಅದು. ಇವ್ರು ನಾವು ಹೊಂದಾಣಿಕೆ ಮಾಡ್ಕೊಂಡಿದೀವಿ ಅಂತ.
ಇಲ್ಲ, ನಾವ್ ನಾವು ಕೇಸ್ ಹಾಕಕ್ ಬಂದ್ರೆ ತಗೊಳ್ಳೋದಿಲ್ಲ. ಅವ್ರು ಕೊಟ್ರೆ ಅಯ್ಯೋ, ಒಂದ ಒಬ್ನ ಒಂದು ಮನುಷ್ಯನ ಮೇಲೆ ಮೂರ್ ಮೂರ್ ಕೇಸ್ ಹಾಕ್ತೀರಾ ನೀವು.
ಸೇಮ್ ಕೇಸ್ ಸೇಮ್ ಕೇಸ್ ಎರಡು ಹಾಕಿದ್ದೀರಾ.
ಕುಂಡ್ರಿಸ್ತೀರಾ. ಆಮೇಲೆ ಹೆಂಡತಿ ಮಕ್ಳ ಹತ್ರ ಸೈನ್ ಮಾಡ್ಸ್ಕೊಳ್ತೀರಾ ನೀವು.
ಓಕೆ ಗಾಡಿ ಗಾಡಿ ಟ್ರ್ಯಾಕ್ ಮಾಡ್ಲಿ, ಆ ಗಾಡಿ ನೋಡಿ, ಆ ಗಾಡಿಯಲ್ಲಿ ಟ್ರ್ಯಾಕ್ ಮಾಡೋದಕ್ಕೆ ಹೇಳಿ ಅವ್ರಿಗೆ.
ನಾವು ಒಪ್ಪಿದೀವಿ, ರಾಜಿ ಮಾಡ್ಕೊಂಡಿದೀವಿ ಅಂತ ಸೈನ್ ಮಾಡ್ಕೊಳ್ತಾ ಇದ್ದೀರಾ. ಇದೆಲ್ಲ ಏನು ಸರ್?
ಎರಡು ಸಾವಿರದ ಹನ್ನೆರಡರಿಂದ
ನಮ್ಗೆ ಅವ್ರು ಬರ್ಬೇಕು ಅಷ್ಟೇ. ಬಿ ಕೆ ವಿಜಯಲಕ್ಷ್ಮಿ ಇವತ್ತು ಇಲ್ಲಿ ಇರ್ಬೇಕು.
ಯಾವ ಕಲರ್ ಇನೋವಾ?
ಮತ್ತೆ ಸತ್ಯನಾರಾಯಣ ಶೆಟ್ಟಿ ನೀವೆಲ್ಲ ನ್ಯಾಯ ಕೊಡ್ಸೋದಾದ್ರೆ
ಸಿಲ್ವರು.
ಅವ್ರ ಹೆಸರೇನಾದ್ರು ಗೊತ್ತೇನಪ್ಪ?
ನಮ್ಗೆ ಈ ರೀತಿ ನ್ಯಾಯ ಕೊಡ್ಸಿ, ಕರ್ಸಿ ಅವ್ರನ್ನ.
ಅಲ್ಲ, ಇದು ಮುಂದೆ ನೋಡಿದೀಯಾ?
ಸರ್, ನಮ್ಗೆ ಅವ್ರು ಬೇಕು ಸರ್, ಅಷ್ಟೇ ನಮ್ಗೆ. ನಾವ್ ಇವತ್ತು ಎಲ್ಲ ಒಬ್ಬೊಬ್ರು ಒಂದೊಂದ್ ಕಡೆಯಲ್ಲಿ ಇದೀವಿ.
ಅಲ್ಲ ಅಲ್ಲ ಅಲ್ಲ, ಅವರು ನಮ್ ಪರವಾಗಿ ಅಂದ್ರು ನಮ್ ಗೊತ್ತಿಲ್ವಲ್ಲ.
ಡಬಲ್ ಜಿಯೋ ಪ್ಯಾರಡೈಸ್ ಆಗೈತೆ, ಕೋರ್ಟಲ್ಲಿ ಕೇಸ್ ನಡೀತಾ ಐತೆ, ಲಿಟಿಗೇಷನ್ ಆಗೈತೆ.
ಟೆನೆಂಟ್ಗಳಿಗೆ ಗನ್ ತೋರಿಸ್ತಾರೆ ಸರ್, ಗನ್ನ.
ಇದು ಅದೇ ವಿಚಾರದ ಮೇಲೆ ಅದೇ ಕಂಪ್ಲೇಂಟ್ ಮತ್ತೆ ವಿಚಾರನ ಇನ್ನೊಂದು ಎಫ್ ಐ ಆರ್ ಮಾಡಿದ್ರೆ ಯಾವ ನ್ಯಾಯ ಸರ್?
ಎಲ್ಲ ಅವ್ರ ಅವ್ರದೇ, ಅವ್ರ ಸಂವಿಧಾನ ಏನು ಪಾಲನೆ ಮಾಡಿಲ್ಲ.
ಕೋರ್ಟಲ್ಲಿ
ಇವ್ರು ಹೇಳಿದ್ದೆ ಅದು.
ಕೋರ್ಟ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ, ಸಿವಿಲ್ ಕೇಸ್ ಅದು, ಇದಕ್ಕೆ ಸಂಬಂಧ ಇಲ್ಲ, ಇದು ಕ್ರೈಮ್ ಮಾಡಿರೋದನ್ನ ಮಾಡಿ ಅಂತಂದ್ರೆ ಅವ್ರು ಕೇಳಕ್ ರೆಡಿ ಇಲ್ಲ ಯಾರು
ಪ್ರಭು ಅಂತ ಇನ್ನಾರ ಗೌಡ್ರು ಅಂತ
ಇವ್ರೇ ಇವ್ರ ಮನೆಗೆ ಅತಿಕ್ರಮ ಪ್ರವೇಶ ಮಾಡಿದಾಗ್ಲೇ ದೂರು ಕೊಟ್ಟಾಗಿದೆ.
ಸ್ಟೇಷನ್ ಅಲ್ಲಿ.
ಆ ಹೆಣ್ಮಗಳ ಕೈಯಲ್ಲಿ ಕೊಡ್ತೀವಿ.
ಒಂದ್ ನಿಮಿಷ ರೇ, ಇಲ್ಲಿ ಕೇಳ್ರಿ, ಅವತ್ತು ಅವ್ರ ಮನೆಗೆ ಅತಿಕ್ರಮ ಪ್ರವೇಶ ಮಾಡಿದಾಗ್ಲೇ ದೂರು ಕೊಟ್ಟಿದೆ. ಅದ್ರ ಮೇಲೆ ಕ್ರಮ ತಗೊಳ್ಳಿ ನೀವು ಫಸ್ಟ್.
ತಗೊಳ್ಳಿ.
ಈಗ ಕೊಡಿ ಕೊಡಿ ಅನ್ನೋದಲ್ಲ, ಈಗ ಆಲ್ರೆಡಿ ಆಗಿರೋದಕ್ಕೆ ಇದು ಮಾಡಿ ಕಳಿಸಿ.
ಏ ಮಂಜುನಾಥ್, ಮಂಜುನಾಥ್, ಏ ಏ ಮಂಜುನಾಥ್, ಕಾರ್ ನಂಬರ್, ಆ ವ್ಯಕ್ತಿಗಳ ಹೆಸರು, ಆ ಕಾರ್ ನಂಬರ್ ವ್ಯಕ್ತಿಗಳ ಹೆಸರು ಇದೆ.
ನಿಮ್ಮ ಯಾರು ಇದು ಮಾಡಿದಾರೆ ಅಲ್ಲಿ, ನಾನು ಹಂಡ್ರೆಡ್ ಫೋನ್ ಮಾಡಿಲ್ಲ, ಯಾರು ಸ್ಪಂದಿಸಿಲ್ಲ. ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ, ಇದು
ಏ ಅದು ಫೋಟೋ ಹೊಡ್ಕೊಡ್ರಪ್ಪ, ಅಲ್ಲಿ ಹೋದ್ರೆ ಆಮೇಲೆ ಸಿಗಲ್ಲ.
ಫೋಟೋ ಹೊಡ್ಕೊಳ್ಳ.
ಕ್ಯಾಮ್ರಾದಲ್ಲಿ ಬರುತ್ತೆ ನೋಡಿ, ನಿಮ್ ಕ್ಯಾಮ್ರಾದಲ್ಲಿದೆ ನೋಡಿ ಅಲ್ಲಿ.
ಆಮೇಲೆ ಆಗ ಏ ಅಮ್ಮ ತಾಯಿ ಒಂದ್ ನಿಮಿಷ, ಅವ್ರು ಯಾರೋ ಪ್ರಭು
ಕಡೆಯಮ್ಮ
ತೆಗೀರಿ.
ಮತ್ತೆ ಗೌಡ್ರು ಅಂತಂತೆ, ಆ ಕಾರ್ ನಂಬರ್ ಸಿಕ್ಕಿದೆ, ನೀವೊಂದು ಕಂಪ್ಲೇಂಟ್ ಕೊಡಿ, ನಾವಿಲ್ಲಿ ಧರಣಿ ಕೂತಿದ್ದ ಧರಣಿ ಅಥವಾ ನಾವು ಶಾಂತಿಯುತವಾಗಿ ಇಲ್ಲಿ ಕೂತಿದ್ವಿ ಪೊಲೀಸ್ ಸ್ಟೇಷನ್ ಮುಂದೆ, ನಮ್ಗೆ ಬೆರಳು ತೋರಿಸಿ ಬೆರಳು ತೋರಿಸಿ ನಮ್ಗೆ ಹೆದರ್ಸಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಡಿ. ಅವ್ರ ಕೈಯಲ್ಲಿ ಬಂದು ಕಂಪ್ಲೇಂಟ್ ಬರ್ರಿ ಬರ್ರಿ ಬರೀರಿ, ಅವ್ರದ್ದು ಬರ್ಕೊಳ್ರಿ ನಂಬರ್, ನೀವು ಫೋಟೋ ತಗೊಳ್ರಿ, ಕೊಡ್ರಪ್ಪ.
ಲಾಕ್ ಮಾಡಿಸಿ ಅದು.
ರೇ ಹೋಗ್ರಿ ಗಜೇಂದ್ರ, ಅಲ್ಲಿ ಕೂತ್ಕೊಂಡು ಅವ್ರಿಗೊಂದು ಅವ್ರ ಹೆಸರಲ್ಲಿ ಒಂದು ಕಂಪ್ಲೇಂಟ್ ಬರೀರಿ.
ಏನ್ ಇಲ್ಲೇ ಬಂದು ಕೊಟ್ಬಿಟ್ಟು ಹೋಗ್ತಾರಲ್ಲಪ್ಪ.
ಸರ್, ಅವತ್ತು ಮನೆಗೆ ಪ್ರವೇಶ ಮಾಡ್ದಲ್ಲ ಮಂಗಳಮುಖಿ, ಆ ಕಂಪ್ಲೇಂಟ್ ಏನಂತ ಹೇಳಿದೆ ಈಗ.
ಪೊಲೀಸರ ಪೊಲೀಸರ ಬೆಂಬಲ ಇಲ್ಲದೆ ಇದ್ರೆ ಪೊಲೀಸ್ ಸ್ಟೇಷನ್ ಮುಂದೆ ಮುಂದೆ ಬಂದು ಈ ಅಮಾಯಕ ಜನರಿಗೆ ಅವ್ರ ಆತರಕ್ಕೆ ಅಂತಾರೆ ಅಂದ್ರೆ ಅವ್ರು ಇನ್ನೆಂತ ಗೂಂಡಾಗಳಿರ್ಬೇಕು. ಅವರು ಪೊಲೀಸರ ರಕ್ಷಣೆಯಲ್ಲಿ ಅವರಿಲ್ಲ, ಅವ್ರ ರಕ್ಷಣೆಯಲ್ಲಿ ಪೊಲೀಸರು ಇದ್ದಾರೆ.
ಸರ್, ಅವರು ಡೈರೆಕ್ಟ್ ಆಗಿ ಕೆಳಗೆ ಇಳ್ದು ಬಂದಿದ್ರು ಸರ್ ಇಬ್ರು ಇಲ್ಲಿಗೆ ಒಳಗೆ ಒಳಗೆ ಬಂದಿದ್ರು.
ಒಳಗಡೆ ಬಂದ್.
ನಾವು ಮಾತಾಡ್ತಾ ಇರ್ಬೇಕಾದ್ರೆ ನೀವು ಮಾತಾಡ್ತಿದ್ರಿ ನೋಡಿ, ಆಗ ಒಳಗಡೆ ಬಂದು ಇಲ್ಲಿಂದ ಮತ್ತೆ ವಾಪಸ್ ಹೋಗಿ ಕೂತ್ಕೊಂಡು ಅಲ್ಲಿ ನೋಡಿ ವಾಚ್ ಮಾಡಿ ಹೋಗಿದ್ರು, ವಾರ್ನ್ ಮಾಡಿ ಹೋಗಿದ್ರು.
ಸರ್ ಒಂದು ಪೇಪರ್ ಕೊಡಿ ಸರ್, ಒಂದು ಶೀಟ್ ಪೇಪರ್ ಕೊಡಿ,
ಅಲ್ಲಿ ಎಲ್ಲ ನಿಂತ್ಕೊಂಡು ರೆಕಾರ್ಡ್ ಮಾಡ್ತಾರೆ.
ಪೇಪರ್ ಬಿಡಿ, ಒಂದು ಕಂಪ್ಲೇಂಟ್ ಈಗ ವೆಹಿಕಲ್ ಇದು ಮಾಡ್ತಾರೆ. ಒಂದು ಪೇಜ್ ಒಂದೇ ಪೇಜ್
ವೈಟ್ ಶೀಟ್ ಅಲ್ಲೇ ಇಸ್ಕೋಗ್ರಿ.
ಅವರೆಲ್ಲ ಡೀಲ್ ಮಾಡ್ತಾ ಇದ್ದ ಪೊಲೀಸರೆಲ್ಲ ಒಳಗಡೆ ಇದ್ದಾರಾ?
ಸರ್, ನಿಮ್ಮ ಹುದ್ದೆಗೆ ನೀವು ಗೌರವ ತಂದ್ಕೊಡ್ಬೇಕು. ಪೊಲೀಸನ್ನ ಜನ ಇವತ್ತು ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಕಾಯ್ತಿರ್ತಾರೆ. ನೀವು ಯಾರು ಪುಂಡ್ರಿ ಪೋಕ್ರಿ ರೌಡಿಗಳ ಜೊತೆಲಿ ಶಾಮೀಲಾಗ್ಬಿಟ್ಟು ಯಾರು ಮಾಡೋದಲ್ಲ. ಈಗ ಆಗಿರೋದನ್ನ ಹೇಳ್ತಾ ಇದೀವಿ ನಾವು. ಈಗ ಆಗ್ತಾ ಇರೋದ್ರ ಬಗ್ಗೆ ಹೇಳ್ಬೇಡಿ ನೀವು. ಕಾನೂನು ಕ್ಯಾಮ್ರಾ ಚೆಕ್ ಮಾಡ್ರಿ.
ಆರ್ ಎಕ್ಸ್ ಸ್ವಾಮಿ, ಆರ್ ಎಕ್ಸ್ ಸ್ವಾಮಿ,
ಇರೋದು ನಿಮಗೆ ಆಗ್ತಾ ಇಲ್ವಾ ನಿಮಗೆ? ಯಾರು ಬರ್ತಾರೆ ಅಂತ ಹೇಳಿ
ಹ್ಞೂ ಒಂದು ನಿಮಿಷ, ಬೇರೆ ಬೇರೆ ಆ್ಯಂಗಲ್ ಫೋಕಸ್ ಕೊಡು.
ತಗೊಂಡಿದ್ದೀನಿ, ಎಲ್ಲ ತಗೊಂಡಿದ್ದೀನಿ,
ಈಗಲೂ ತಗೊಳ್ಳಿ, ಇದು ಇದು ಈಗ ಇದರಲ್ಲಿ ಯಾವುದೋ ಒಂದು ಚೆನ್ನಾಗಿ ಬರುತ್ತೆ.
ಕಳಿಸ್ತಾ ಇದ್ದೀನಿ ನಾವೇ.
ಹಾಂ, ದೀಪಕ್ ಕಳಿಸ್ತಾ ಇದೆ.
ಹ್ಞೂ ಇದು ಸಮಿತಿಯಲ್ಲಿ ಹಾಕ್ತಾ ಇದ್ದೀನಿ.
ಹಾಂ,
ದೀಪಕ್ಕೆ ಪರ್ಸನಲ್ ಹಾಕಿ ಎಲ್ಲ. ಅದು ವೈಟ್ ಶೀಟ್ ಪೇಪರು
ಇದೆ ಇದೆ ಇರುತ್ತೆ ಇರುತ್ತೆ ತಗೊಳ್ಳಿ. ಇದರಲ್ಲಿ ಅಲ್ಲಿ ಕೊಟ್ಟು ಇಲ್ವಾ ಅವ್ರ ಹತ್ರ?
ಇವ್ರ ನೋಡಿ ಇವ್ರ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಓಪನ್ ಮಾಡಿ. ಹಾಂ, ಇಲ್ಲಿ ಅದೇನೇ ಈ ದಂಧೆ ಆಗಿ ದಂಧೆ ಆಗ್ತಾ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ದಂಧೆಗಳು ಮಾಡ್ತಾ ಇದ್ದಾರೆ. ಆಮೇಲೆ ಪಾಪ ಅವರು ರಮೇಶ್ ಮತ್ತು ಅವರ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಅವ್ರನ್ನೆಲ್ಲ ಎರಡು ದಿನ ಇಲ್ಲಿ ತಂದು ಕೂರಿಸಿದ್ದಾರೆ ಯಾವುದೇ ಕಾರಣ ಇಲ್ದೇನೆ. ಆಲ್ರೆಡಿ ಎಫ್ ಐ ಆರ್ ಆಗಿರೋ ಕೇಸ್ ಮೇಲೆ ಇನ್ನೊಂದು ಎಫ್ ಐ ಆರ್ ಮಾಡಿಬಿಟ್ಟು ದುರುದ್ದೇಶಪೂರ್ವಕವಾಗಿ ಪೊಲೀಸರು ಶಾಮೀಲಾಗಿದ್ದಾರೆ. ಯಾರು ಇದಾರಲ್ವಾ? ಒಂದು ನಿಮಿಷ ಒಂದು ನಿಮಿಷ ಕೊಡಿ, ಅದು ಸೈನ್ ಇದೆಯಾ ನೋಡಿ, ಸಿಗ್ನೇಚರ್ ಇದೆಯಾ ನೋಡಿ. ಹ್ಞೂ ಸರಿ ಸರಿ.
ಹೆಣ್ಮಕ್ಳು ಕೊಡ್ತಾರೆ, ನೀವು ಕುತ್ಕೊಳ್ಳಪ್ಪ.
Madam madam
ಎಂತ ಕಂಪ್ಲೇಂಟ್ ಕೊಡೋದು ನಿಮ್ಗೆ?
ಅಲ್ಲೇ ಕುತ್ಕೊಂಡು ಬರೀರಮ್ಮ, ಅಲ್ಲೇ ಕುತ್ಕೊಂಡು ಬರೀರಮ್ಮ, ಒಳಗಡೆ ಯಾಕೆ ಹೋಗ್ತೀರಾ?
ಮೀಡಿಯಾದವರು
ಒಂದು ಐದು ಜನದ ಮುಖ್ಯವಾಗಿ ಹೋರಾಟದಲ್ಲಿ ಪಾಲ್ಗೊಂಡಿರೋರ ಹೆಸರು,
ನಮ್ಮ ಪಕ್ಷದ
ಅಲ್ಲಿ ಅವನು ರೆಕಾರ್ಡ್ ಮಾಡ್ಕೊತಾನೆ, ಇದು ಮಾಡಿ.
ಮಂಜುನಾಥ್ ಇವ್ರನ್ನ ಕೇಳಿ ಬನ್ನಿ.
ಅಲ್ಲಿ ವಾಯ್ಸ್ ರೆಕಾರ್ಡ್ ಸರ್ ಅವ್ರಿಗೆ ಒಂಚೂರು
ಅಲ್ಲಿ ಅವ್ರಿಗೆ ಹೇಳಿ, ವಿಚಾರ ಹೇಳಿ, ಮತ್ತೆ ಪಕ್ಷದ ಹೆಸರುಗಳು ಹೇಳಿ.
ಎಸ್ ಸಿ ಎಸ್ ಟಿ ಆಕ್ಟಲ್ಲಿ ಹಾಕಿದ್ವಿ, ಕಂಪ್ಲೇಂಟ್ ಕೊಟ್ಟಿದ್ವಿ. ಹಾಂ, ಅದು ಒಳಗೆ ಇಡಿ. ಹಾಂ, ವೆಹಿಕಲ್ ನಂಬರ್
ಏನಾಗಿದೆ, ಅವ್ರ ಮನೆ ಯಾರು ಹೊಡೆದಾಗ ಏನು ಏನಾಗಿದೆ, ಎಲ್ಲಿಂದ ಬಂದೆಲ್ಲ ಬರ್ಕೊಡೋಕ್ಕೆಲ್ಲ ನಾನು ತಗೊಳ್ಳಿ. ಸುಮ್ಮನೆ ಯಾಕೆ ಏನು ಮಾಡಿದ್ರೆ ಬಂದು ಮಾಡೋದು, ನಾವೇನು
ಇಲ್ಲ ಇಲ್ಲ ಮೇಡಮ್, ಬನ್ನಿ ಬನ್ನಿ ನೀವು.
ಬರೋದಿಲ್ಲ ಇವರಿಗೆ, ಕ್ರೈಮ್ ರಿಜಿಸ್ಟರ್ ಮಾಡಕ್ಕೆ ಅಧಿಕಾರ ಬರಲ್ಲ.
ಯಾರು ಬರೀಲಿ?
ಎ ಸಿ ಬರಿಬೇಕು. ಎ ಸಿ ಬಿಗೆ, ಎಸ್ ಸಿ ಎಸ್ ಟಿ ಆಕ್ಟಲ್ಲಿ ಎ ಸಿ ಬಿ.
ಎಲ್ಲ ಇಷ್ಟು ದಿನ ಕೊಟ್ಟಿದ್ದ ಇದಕ್ಕೆ ಯಾವ್ದು ಕ್ರಮ ತಗೊಳ್ಳಿಲ್ಲ. ಇವಾಗ ಕೊಟ್ಟಿದ್ದು ತಗೊಂತಾರೆ ಅವರು, ತಗೊಳ ಕ್ರಮ ತಗೊಳ್ಳಲ್ಲ ಅವರು. ಎ ಸಿ ಬೇರೆ ಬರಲಿ, ಡಿ ಸಿ ಬೇರೆ ಬರಲಿ, ಆಮೇಲೆ ನೋಡೋಣ. ಅವ್ರು ಬಂದ್ರೆ ಅವ್ರಲ್ಲೇ ಆಕ್ಷನ್ ಆಗುತ್ತೆ, ಇವ್ರ ಕೈಲಿ ಏನಾಗಲ್ಲ.
ಇಲ್ಲಿ ಇರ್ಲಿ ಬಿಡಿ, ಎಲ್ಲ ಪರವಾಗಿಲ್ಲ, ಎಲ್ಲಿ
ಬರ್ಲಿ ಅವರು. ಇಷ್ಟು ದಿನ ಒಂದ್ ತಿಂಗಳಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಕೊಟ್ಟಿದ್ದು ನಾವು, ಬೇರೆ ಯಾರು ಕೊಟ್ಟಿಲ್ಲ. ಇವಾಗ ಬಂದ್ರೆ ತಗೊಂಡು ಅಂತ ಹೇಳ್ತಾರೆ.
ಆರ್ಸ್ವಾಮಿ, ದೀಪಕ್ಕೆ ಕಳಿಸಿ ಆ ಫೋಟೋಸ್ ಎಲ್ಲ, ಪರ್ಸನಲ್ ಪರ್ಸನಲ್ I D. ಒಂದು ಕಾಲ್ ಮಾಡಿ ಹೇಳಿ ಅವ್ರಿಗೆ, ಅವರು ನಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅದಕ್ಕೆ ಕಳಿಸಿ ಕಳಿಸ್ತಾ ಇದ್ದೀನಿ ಅಂತೇಳಿ.
ನಮಸ್ಕಾರ ಬಂಧುಗಳೇ, ಈ ಲೈವ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇನ್ನೂ ಏನೇನು ಅಪ್ಡೇಟ್ ಆಗುತ್ತೆ ನಿಮಗೆ ಲೈವ್ ಮೂಲಕ ತಿಳಿಸ್ತೀವಿ. ಈಗ ಡಿ ಸಿ ಪಿ ಮತ್ತು ಎ ಸಿ ಪಿ ಇಲ್ಲಿ ಬರಬೇಕು ಅಂತ ನಮ್ಮದು ಬೇಡಿಕೆ ಇದೆ. ಅವ್ರು ಇನ್ನೂ ಯಾರೂ ಬಂದಿಲ್ಲ. ಅವ್ರು ಬರೋವರೆಗೂ ನಾವು ಇಲ್ಲಿನೇ ಕೂತಿರ್ತೀವಿ. ಈ ಕೆಂಪೇಗೌಡ ನಗರ ಪೊಲೀಸ್ ಠಾಣೆ. ನಮಸ್ಕಾರ.
ಮಾಡ್ತಾ ಇರಿ, ಲೈವ್ ಮಾಡ್ತಾ ಇರಿ, ಕಟ್ ಮಾಡಬೇಡಿ.
ಕಂಟಿನ್ಯೂ ಮಾಡಲಾ?
ಮಾತಾಡಿ ಸರ್, ಏನಾಯ್ತು? ಏನು ಪೊಲೀಸರು ನಿಮ್ಗೆ ಯಾವ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅದ್ರ ಬಗ್ಗೆ ಮಾತಾಡಿ ಸರ್.
ನಾನು ಮಾತಾಡಬೇಕಾ?
ಹಾ ಹಾ
ಮಾತಾಡ್ತೀನಿ.
ಅಲ್ಲ ಅಲ್ಲೇ ಇರಿ, ಅಲ್ಲೇ ಇರಿ, ಮಾತಾಡಿ. ಅವ್ರು ಕೇಳ ಕೇಳ್ತಾನೆ ಮಾತಾಡಿ.
ಮಾತಾಡಿ ಮಾತಾಡಿ.
ಸರ್, ನೀವು ಪೋಲಿಗಳನ್ನ ನಾನು ಮನೇಲಿದ್ದದ್ದು ಪೋಲಿಗಳನ್ನೆಲ್ಲ ರೋಡಿಗಳನ್ನೆಲ್ಲ ಒಳಗಡೆ ಬಿಟ್ಟು ಒಳಗಡೆ ಬಿಟ್ಟು ಪೂಜೆಗಳನ್ನೆಲ್ಲ ಒಳಗಡೆ ಸೇರಿಸಿ ಈಚೆ ಸಹ ನನ್ನ ತಳ್ಳಿ ಆಚೆ ಕಡೆ ತಳ್ಳಿದ್ರು. ನಾನು ಹೋಗ ಅಷ್ಟು ದೂರದಲ್ಲಿ ಬಿದ್ದೋದೆ. ಬಿದ್ದೋದ್ಮೇಲೆ ಏ ಮುದಿಯ ಅಲ್ಲೇ ಇರಬೇಕು ಅಂದರು. ನಾನು ಅಲ್ಲೇ ಕುಂತ್ಕೊಂಡೆ. ಕುಂತ್ಕೊತ್ಲೆ ಏನು ಗಾಂಡುಗಳನ್ನೆಲ್ಲ ಸೇರಿಸಿ ಅಲ್ಲ ಒಂದು ಏಳೆಂಟು ಹತ್ತು ಜನ ಗಂಡಸರುಗಳನ್ನೆಲ್ಲ ಸೇರಿಸಿ ಸಾಮಾನೆಲ್ಲ ಎತ್ತಿ ಈಚೆ ಬಿಸಾಕಿ ತೂದು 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 ಈಚೆ ಬಿಸಾಕಿ ಎಲ್ಲ ಬಿಸಾಕ್ಬಿಟ್ಟು ಕಂಪ್ಲೇಂಟ್ಗಳು ಮಾಡಿದ್ರೆ ಕಂಪ್ಲೇಂಟ್ ಇಲ್ಲ. ನನ್ನ ಮಗ ಬಂದರೆ ನನ್ನ ಮಗನ್ನ ಒಳಗಡೆ ಹಾಕ್ಕೊಂಡು ಲಕಪ್ಗೆ ಹಾಕ್ಕೊಂಡು ನನ್ನ ಮಗನ ತಾವು ಫೋನ್ ಕಿತ್ಕೊಂಡು ಆಯಿತಾ, ಫೋನ್ ಕಿತ್ಕೊಂಡು ಮಡಿಕೊಂಡು ಒಳಗಡೆ ಇರೋ ನೀನೊಂದು ಪೋಲಿಗಳನ್ನೆಲ್ಲ ಬಿಟ್ಟು ನಮ್ಮನ್ನ ಗಲಾಟೆ ಮಾಡಿ ನಮ್ಮನ್ನ ಬೀದಿ ಪಾಲು ಮಾಡಿದ್ದಾರೆ. ಅದಕ್ಕೇನು ಹೇಳ್ತೀರಾ ನೀವು ಹೇಳಿ? ಯಾರು ಮಾಡೋದು? ಎಲ್ಲ ನೀವೇ ಮಾಡಿರೋದು. ಯಾರು ಕೊಟ್ಟಿದ್ರು ನಿಮಗೆ ಕಂಪ್ಲೇಂಟು ಹೇಳಿದ್ದಾರ? ಹೇಳಿ, ಇಂಥವ್ರು ಕೊಟ್ಟಿದ್ರು ಕಂಪ್ಲೇಂಟು ನಮಗೆ ಅಂತ ಹೇಳಬೇಕು. ಕಂಪ್ಲೇಂಟ್ ಕೊಟ್ಟಿಲ್ಲ ಏನಿಲ್ಲ. ಪೋಲಿಗಳನ್ನೆಲ್ಲ ಪುಡಾರಿಗಳನ್ನೆಲ್ಲ ಸೇರಿಸ್ಕೊಂಡು ಕರ್ಕೊಂಡು ನೀವು ಕೋಜಾಗಳೇನೋ ಯಾಕೆ ಕರ್ಕೊಂಬರ್ತಾರೆ? ಖಾಲಿ ಮಾಡಿಸೋಕೆ ನ್ಯಾಯಕ್ಕೆ ಸ್ಟೇಷನ್ಗೆ ಪೊಲೀಸ್ನವರು ಕೋಜಾಗಳನ್ನ ಕರ್ಕೊಂಬರ್ತಾರೆ. ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಕೋಜಾಗಳು ಬಂದವ್ರೆ. ಹೇ
ನೀವು ಹೇಳಿ, ಹೇಳಿ, ನೀವು ಹೇಳಿ.
ನೀವು ಮಾತಾಡಿ.
ಇಪ್ಪತ್ತೈದು ಜನ ಕೋಚಗಳು.
ಕೇಳಿಸಲ್ಲ
ಇರಿ ಸರ್, ಇರಿ ಸರ್, ಪರವಾಗಿಲ್ಲ.
ಅದು ಏನಾದರೂ ಅವ್ರು ಮಾತಾಡಿದ್ರೆ ಬಟ್ಟೆನ ಎತ್ತಿ ತೋರ್ತಾರೆ ಅಂತ ಅವಮಾನ ಮಾಡ್ತ ಮಾಡ್ತಿದ್ದೀರಾ?
ಸರ್. ನೋಡಿ, ತೋರಿಸ್ತಾರೆ ಸರ್. ಆ ಕೆಲಸ ಅವಮಾನ ಮಾಡಿ ನಮ್ಗೆ ಬೀದಿಗೆ ತಳ್ಳಿದ್ದಾರೆ.
ಹಾಂ,
ನಮ್ಗೆ ಮನೆ ಇಲ್ಲ, ಮಠ ಇಲ್ಲ. ಅವನು ಅವನು ಸೈಟ್ ಮನೆ ಓಡಿಸೋನಲ್ಲ, ಓನರ್ನ ಕರೀರಿ ಇಲ್ಲಿಗೆ, ಕರೀರಿ.
ಸರಿ, ಅವನು ಬರಬೇಕು.
ನಮ್ಗೆ ಕಾನೂನು ಬೇಕು, ನಮ್ಗೆ ಎಲ್ಲ ಬೇಕು.
ಅವನು ಅವನು ಹೇಳಿದ್ದಾನ, ಇನ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ
ನಾವು ಬಾಡಿಗೆ ಬರೋ ಮನೆ ಎಲ್ಲ ಅಲಿ ಅಲಿ ಅಲಿತಾವೆ, ನಾವೆಲ್ಲ ಅಲಿತಾ ಇದ್ದೀವಿ ಸ್ಟೇಷನಲ್ಲಿ. ನಮ್ಮ ಇನ್ಸ್ಪೆಕ್ಟರ್ ಇಲ್ಲ, ಅವತ್ತು ಗದ್ರಿಸ್ತಾರೆ. ಇವತ್ತು ತಪ್ಪಿಸ್ಕೊಂಡು ಹೊಂಟೋಗೋರ್ ನಾಯಕನೂ ಇಲ್ಲ. ಯಾವ ಕಾನೂನು ಇದು ಹೇಳಿ?
ಎಷ್ಟ್ ತಿಂಗಳಾಯ್ತು ಇದು ಇಷ್ಟೆಲ್ಲ ಆಗಿ?
ಆಯ್ತಮ್ಮ, ಹದಿನೈದು ಇಪ್ಪತ್ತು ದಿವಸ ಒಂದ್ ತಿಂಗಳಿಂದ ನಡೀತೈತೆ ಇದು. ಒಂದ್ ತಿಂಗಳಿಂದ ಒಂದ್ ತಿಂಗಳಿಂದ ಇರ್ಬೇಕಾ ನಾವು?
ಆಯ್ತಾ? ಇದೆಲ್ಲ ನಿಮ್ಮ ಪೊಲೀಸ್ನವರು ಪೊಲೀಸ್ನವರೇ
ರೋಡ್ ರೋಡಲ್ಲಿ ಬಿದ್ದಿರ್ಬೇಕಾ ನಾವು? ಛತ್ರಕ್ಕೆ ಹೋಗು ಅಂತಾರೆ, ಛತ್ರಕ್ಕೆ ಹೋಗು ಮಲ್ಕೊಳ್ರಿ ಅಂತ ಕೇಳ್ತಾರೆ.
ಅಲ್ಲ,
ಇವ್ರೇ ಮನುಷ್ಯರೇ ಇವರು. ನಾವು ಸಂಸಾರಿ ಅಲ್ವಾ, ಗುಂಟ್ರಕೋವಿಲ್ಲ ನಾವು.
ಯಾರಪ್ಪ ಎಲ್ಲ ಪೊಲೀಸ್ನವ್ರು ಬಂದು ಇಲ್ಲ ಏನಾದ್ರು ಹೇಳ
ಹೇಳೇ ಸ್ವಾಮಿ, ನಮ್ಗೆ ನ್ಯಾಯ ಬೇಕು.
ಹೌದು.
ಅವನು ಬರ್ಲಿ, ಸೈಟು ನಂದು ಅಂತ ಎಲ್ಲರಿಗೂ ದುಡ್ಡು ತುಂಬಾನ ಅವನ್ನ ಕರ್ಸ್ರಿ, ಅವ್ನು ಬರ್ಲಿ ಇಲ್ಲಿ. ನಾವ್ ಈ ತರ ಅಲ್ಕೊಂಡಿರಕ್ ಆಗಲ್ಲ.
ಮನೆ ಮನೆ ಓಡಿಸಿ ಎಷ್ಟ್ ದಿನ ಆಯ್ತು?
ಆ ಒಂದ್ ಹದಿನೈದು ದಿವಸ ಆಯ್ತಮ್ಮ.
ಮನೆ ಓಡಿಸಿ ಎಷ್ಟ್ ದಿನ ಆಯ್ತು? ಈಗ ಎಲ್ಲಿದ್ದೀರಾ?
ಅಯ್ಯೋ, ಒಂದೊಂದ್ ಕಡೆ ಇದ್ದೀವವ್ವ, ಎಲ್ಲೆಲ್ಲ ಒಂದೊಂದ್ ಕಡೆ ಇದ್ದೀವಿ.
ಹಾ.
ಹಾ, ಮನೆ ಸಾಮಾನೆಲ್ಲ ಅರ್ಧ ಹೋಯ್ತು, ತಗೊಂಡು ಇವರೇ ತುಂಬಿಸ್ ಕಳಿಸ್ಬಿಟ್ರು. ನಮ್ಮ ಮನೇಲಿ ಎಷ್ಟೊಂದು ಹೋಯ್ತು.
ಮಕ್ಕಳು ಸ್ಕೂಲು, ಮಕ್ಕಳು ಸ್ಕೂಲು, ಮಕ್ಕಳು ಸ್ಕೂಲು.
ಹಾ, ಮಕ್ಳು ಇಸ್ಕೂಲ್ ಹಾಳಾಯ್ತು.
ನ್ಯಾಯಾಲಯದ ಆದೇಶನಾರು ಪಾಲನೆ ಮಾಡಿ.
ಹ್ಞೂ,
ಜನರಿಗೆ ಅಂತೂ ನೀವು ನಿಲ್ಲೋದಿಲ್ಲ, ನ್ಯಾಯಾಲಯಕ್ಕಾರ ಗೌರವ ಕೊಡಿ.
ನಮ್ಗೆ ನಮ್ಗೆ ಇಸ್ಕೂಲ್ ನಮ್ಮ ಮಕ್ಳು ಓದು ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು, ಆ ಮಕ್ಕಳನ್ನ ಕರ್ಕೊಂಡು ನಾವು ಬೀದಿಲಿ ವನವಾಸ ಪಡ್ಬೇಕಾ ಹೇಳಿ? ನಮ್ ಕೈಲಿ ಆಯ್ತಾ ಇಲ್ಲ, ನಮಗ್ ಬೇಕೇ ಬೇಕು.
ಯಾರು ಕಂಪ್ಲೇಂಟ್ ಕೊಟ್ಟಿರೋ
ಹಾ, ನಮ್ಗೆ ಆಯ್ತಾ ಇಲ್ಲ ಸ್ವಾಮಿ, ತಕ್ಕೊಳಕ್ ಆಯ್ತಾ ಇಲ್ಲ. ಅವ್ನ್ ಬರ್ಲಿ, ಅವ್ನ ಕರ್ಸ್ರಿ ಎಲ್ರು ದಯವಿಟ್ಟು. ಎಲ್ಲ ಕೇಳಕ್ಕೆ, ಹುಡ್ಕಕ್ಕೆ, ಮಾಡಕ್ಕೆ ಎಲ್ಲರೂ ಕಳಿಸ್ತಾನೆ.
ಬನ್ನಿ ಈ ಕಡೆ ಬನ್ನಿ,
ಇಲ್ಲಿ ಮಾತಾಡಕ್ ಬರಕ್ಕಾಗಲ್ವ ಅವ್ನ ಕೈಲಿ?
ಬನ್ನಿ ಈ ಕಡೆ ಬನ್ನಿ.
ಸ್ವಾಮಿ ಮಾತಾಡಕ್ಕಾಗಲ್ಲ, ಗಂಟ್ಲು ನೋಯ್ತದೆ.
ಪರವಾಗಿಲ್ಲ, ಪರವಾಗಿಲ್ಲ ನೀವು. ನಮಸ್ಕಾರ ಬಂಧುಗಳೇ, ಈಗ ನಾವು ನೀವು ಕೇಳಿಸ್ಕೊಂಡಿದ್ದು ಈಗ ಆರೋಪಿ ಅಂತ ಏನು ಮಾಡಿದ್ದಾರೆ ಇವರು ರಮೇಶ್ ಅವರು, ಅವರ ಅವರ ಅಮ್ಮ, ಅವರು ಅವ್ರ ಪಾಪ ಈ ವಯಸ್ಸಲ್ಲಿ ಪಡ್ತಾ ಇರೋ ಒಂದು ಅವಸ್ಥೆನ ಅವರು ಹೇಳ್ತಾ ಇದ್ದಾರೆ. ಇಂತಹ ಒಂದು ನ್ಯಾಯವನ್ನು ರಕ್ಷಿಸಬೇಕಾಗಿರೋ, ನ್ಯಾಯವನ್ನು ಕಾಪಾಡಬೇಕಾಗಿರೋದ್ರಿಂದ ಇಂತಹ ದೌರ್ಜನ್ಯ, ಅನ್ಯಾಯ ಸಮಾಜದಲ್ಲಿ ನಡೀತಾ ಇದೆ. ಇದು ನಾವು ಒಂದು ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ನಾಚಿಕೆ. ಇಂತಹ ಒಂದು ಘಟನೆಗಳು ಮತ್ತೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೆಯುವಾಗ.
ನಾವು ವಯಸ್ಸಾದವ್ರಿಗೆ ಈ ತರ ಮಾಡ್ತಾರೆ. ವಯಸ್ಸಾಯ್ತು, ಹುಷಾರಿಲ್ಲ ನನ್ ಗಂಡನ್ಗೆ. ನಾನು ಏನ್ ಬಾಧೆ ಪಡ್ತಾ ಇದೀನಿ ನನಗ್ ಗೊತ್ತು, ಅವ್ರಿಗೆ ಏನ್ ಗೊತ್ತು? ಅವನು ಕೊಟ್ಟಿ ಹೊಳ್ಸಿರೋ ಏನ್ ಗೊತ್ತು ಅವ್ನ್ಗೇನ್ ಗೊತ್ತು? ಮಾಡಿಸ್ಬಿಟ್ಟ, ದುಡ್ಡು ಕೊಟ್ಬಿಟ್ಟು ಮಾಡಿಸ್ಬಿಟ್ಟ, ಅವ್ನ್ ಬೆಚ್ಚಗವ್ನೆ. ನಾವು
ಸೊ ಯಾರು ಕಂಪ್ಲೇನೆಂಟ್ ಇದ್ರವರೆಗೂ ಪತ್ತೆ ಇಲ್ಲ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಾನೆ ಇಲ್ಲ ಇವ್ರ ವಿರುದ್ಧ, ಆ ವ್ಯಕ್ತಿನೇ ಇಲ್ಲ. ಆ ವ್ಯಕ್ತಿನ ಕರೆಸ್ಬೇಕು, ಅವ್ರ ಹೆಸರು ಹೇಳಿ ಅವ್ರು ಕರೆಸ್ರಿ, ಅವ್ರು ಯಾರು ಅಂತ ನಮ್ಗೆ ಗೊತ್ತಾಗ್ಲಿ ಅಂದ್ರೂ ಅದು ವ್ಯಕ್ತಿನೇ ಬರ್ತಾ ಇಲ್ಲ. ಇಲ್ಲಿ ನಮಗೆ ಬೇರೆನೇ ರೀತಿಯ ಒಂದು ಕಾನ್ಸ್ಪಿರಸಿ ಅಂದ್ರೆ ಒಂದು ಒಳಸಂಚು ಪೊಲೀಸರ ಮೂಲಕನೇ ನಡೆದಿರೋ ಒಂದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆ ಕಂಪ್ಲೇಂಟ್ ಇವ್ರ ಮೇಲೆ ಕಂಪ್ಲೇಂಟ್ ಏನಾಗಿತ್ತು, ಆ ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿನೇ ಇಲ್ಲ. ಸಿಗ್ನೇಚರು ಫೋರ್ಜರಿ ಮಾಡುವ ಒಂದು ಮಾಡಿರೋ ಮಾಡಿರೋ ಒಂದು ಶಂಕೆ ಇದೆ. ಅದನ್ನ D C P A C P ಬಂದು ತನಿಖೆ ಮಾಡಿ ಈಗಲೇ ಮೊದಲನೇದಾಗಿ ಸಸ್ಪೆಂಡ್ ಮಾಡಬೇಕು ಆ ಇನ್ಸ್ಪೆಕ್ಟರ್ನ. ಯಾರು ಇನ್ಸ್ಪೆಕ್ಟರ್ ಬಿಂದಾಸ್ ಆಗಿ ಏನು ಅವರು ಇನ್ಸ್ಪೆಕ್ಟರ್ ಅಲ್ಲ, ಅವರು ಅವರು ಯೂನಿಫಾರ್ಮ್ ಅಲ್ಲಿರೋ ರೌಡಿ. ಸೊ ಇಂಥವ್ರನ್ನ ಇಮ್ಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿ ಇಮ್ಮಿಡಿಯೇಟ್ ತನಿಖೆ ನಡೆಸಿ ಇವರಿಗೆ ನ್ಯಾಯ ಒದಗಿಸಬೇಕು. ಆ ಇನ್ಸ್ಪೆಕ್ಟರ್ಗೆ ಶಿಕ್ಷೆ ಆಗೋಂಗೆ ಮಾಡಬೇಕು. ಇದು ನಮ್ಮ ಬೇಡಿಕೆ. D C P A C P ಮೊದಲನೇದಾಗಿ ಇಲ್ಲಿಗೆ ಬರಬೇಕು ಸ್ಪಾಟ್ಗೆ. ಎಲ್ಲಿದ್ದೀರಾ? ಕಮಿಷನರ್ಗೆ ಆಲ್ರೆಡಿ ಟ್ಯಾಗ್ ಮಾಡಿದೀವಿ ನಾವು. ಕಮಿಷನರ್ ಸಾಹೇಬ್ರೆ, ನಿಮ್ಮ D C P A C ಪಿಗೆ ಈಗಲೇ ನೀವು ಒಂದು ಆದೇಶ ಹೊರಡಿಸಿ ಇಲ್ಲಿ ಬರೋದಕ್ಕೆ ಹೇಳಿ ಅವರಿಗೆ. ನಿಮ್ಮ ಪೊಲೀಸ್ ವ್ಯವಸ್ಥೆಯ ಒಂದು ಮಾನ ಮರ್ಯಾದೆ ಉಳಿಬೇಕು ಅಂತಾದ್ರೆ ನೀವು ಈ ಕೆಲಸ ಮಾಡಲೇಬೇಕು. ಇಂತಹ ಪೊಲೀಸರನ್ನ ಇಟ್ಕೊಂಡು ನೀವು ಏನು ವ್ಯವಸ್ಥೆ ನಡೆಸ್ತೀರಾ? ಕಮಿಷನರ್ ಸಾಹೇಬ್ರೆ, ದಯವಿಟ್ಟು ನಿಮ್ಮ A C P D C ಪಿನ ಇಲ್ಲಿ ಕಳಿಸಿ. ಇದನ್ನ ಈ ಭ್ರಷ್ಟ ಮತ್ತೆ ದುರುಳ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಯಾರು ಇವ್ರ ಇವ್ರ ಮೇಲೆ ಇಮ್ಮಿಡಿಯೇಟ್ ಕ್ರಮ ಆಗಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ನೀವು ಇಲ್ಲಿಗೆ ಬರೋವರೆಗೂ ನಾವು ಇಲ್ಲಿಂದ ಕದಲಲ್ಲ.
ಜೆ ಸಿ ಬಿ ತಂದವನಂತ ಹೇಳ್ತಿಗೆ ಈಗ ಹೋಗಿ ಅಲ್ಲಿ ಹುಡುಕಲ್ರಿ ಅಂತ ಹೇಳ್ತಾವ್ರೆ. ಈ ಕಮಿಷನ್ ಕೊಡ್ಬೇಕಲ್ಲ ಮಜಾ ಈಗ. ಆ commission
ಯಾಕಂದ್ರೆ ಅಲ್ಲಿ J C J C B seize ಮಾಡಬೇಕು, ಪೊಲೀಸ್
ಆ ಕೆಲಸ ಮಾಡ್ಬೇಕೀಗ. ಹುಡುಗರು C M
J C B seize ಮಾಡಬೇಕು.
sir C M
ಇಲ್ಲಿ ಪೊಲೀಸರು ಸುಮ್ ಸುಮ್ಮನೆ ಕೇಸುಗಳು ಹಾಕಿ ಡೀಲ್ಗಳು ಮಾಡೋದು ಎಲ್ಲದೂ ನಡೀತಾ ಇದೆ.
ಆ ಜೆ ಸಿ ಬಿನ ಸೀಸ್ ಮಾಡ್ರಪ್ಪ.
ಅದ್ರ ಮೇಲೆ ತುಂಬ ಕಂಪ್ಲೇಂಟ್ ಬಂದಿದೆ. ಮತ್ತು ಅವರು ಅವ್ರ ಫ್ಯಾಮಿಲಿ ಕೂತಿದಾರಲ್ವಾ, ಅವ್ರ ಮೇಲೆ ಸುಮ್ಮ ಸುಮ್ಮನೆ ದೌರ್ಜನ್ಯ ಮಾಡಿ ಪೊಲೀಸರದೇ ಯಾವುದೋ ಒಂದು ಬೇರೆಯವ್ರ ಕುಮ್ಮಕ್ಕನ ಮೇಲೆ ಅವ್ರ ಮೇಲೆ ಎರಡನೇ ಆಗಿರೋ ಒಂದು ಕೇಸ್ ಆಗಿತ್ತು ಆಲ್ರೆಡಿ. ಆ ಕೇಸ್ ಮೇಲೆ ಇನ್ನೊಂದು ಎಫ್ ಐ ಆರ್ ಹಾಕ್ಸಿದ ಇತ್ತೀಚೆಗೆ. ಇಂಜಂಕ್ಷನ್ ಆರ್ಡರ್ ಇದೆ ಕೋರ್ಟಿಂದ, ಆದ್ರೂ ಇನ್ನೊಂದು ಎಫ್ ಐ ಆರ್ ಹಾಕ್ಬಿಟ್ಟು ಅವ್ರನ್ನ ಮನೆಯಿಂದೆಲ್ಲ ಖಾಲಿ ಮಾಡಿಸಿ ಅವ್ರ ಪಾಪ ಬೀದಿಗೆ ಬಂದಿದ್ದಾರೆ. ಇವಾಗ
ಮನೆ ಹೊಡೆದಾಕ್ ಹೊಡೆದಾಕಿದ್ದಾರೆ ಈಗ.
ಮನೇನ ಹೊಡೆದಾಕಿ ಅಲ್ಲಿ ರೌಡಿಗಳನ್ನ ಇರಿಸಿ ಆ ಮನೆಯಲ್ಲಿ ಪೊಲೀಸರು ಮೂಲ ಇವರನ್ನೇ ಎಲ್ಲ ಮಾಡಿರೋದು. ಆ ಕಂಪ್ಲೇಂಟ್ ಪತ್ತೆ ಇಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವ್ರ ವಿರುದ್ಧ ಆ ಮನುಷ್ಯನೇ ಇಲ್ಲ, ಬರೋದೇ ಇಲ್ಲ ಪಿಕ್ಚರ್ಗೆ ಅವರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ಇವರು ಮಾಹಿತಿ ಕೊಡಲ್ಲ. ಹೌದು, ಅದನ್ನೇ ಅದನ್ನೇ ಅದಕ್ಕೇನೆ ನಾವು ಆ ಇನ್ಸ್ಪೆಕ್ಟರ್ ಇಮ್ಮಿಡಿಯೇಟ್ ಆಗಿ ಸಸ್ಪೆಂಡ್ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ.